ವಿಕ್ಟೋರಿಯನ್ನೇ. ಇದು ಸ್ವಲ್ಪ ಡಿಫ್ರೆಂಟ್ ಪ್ಯಾಟರ್ನ್ ಇದೆ ಅಲ್ಲ, ಇದೊಂದು ಸ್ವಲ್ಪ ಸೆಟ್ಗಳು ಆ ತರದ್ದು ರೆಂಟಿಗೆ ಸಿಗತ್ತೆ.
ಹಾ, ಪಿಸ್ತಾ ಕಲರ್. ಹೌದು, ಪಿಸ್ತಾ ಕಲರು. ಇದು ಡಾರ್ಕ್ ಗ್ರೀನ್
ಬ್ಯಾಂಗಲ್ಸ್ಗಳು ರೆಂಟಿಗೆ ಸಿಗೋದು ತುಂಬಾ ರೇರ್, ಬಟ್ ಇಲ್ಲಿ ಈ ತರ ಕಡಗಳು ರೆಂಟಿಗೆ ಸಿಗ್ತಾ ಇದೆ. ಈ ರೀತಿಯಾದ ರೆಂಟಿಗೆ ಜಸ್ಟ್ ಬ್ಯಾಂಗಲ್ಲು ಮತ್ತೆ ಇಯರಿಂಗ್ ನ ತಗೊಂಡೋಗಿದ್ರು.
ಇಯರಿಂಗ್.
ಚೆನ್ನಾಗಿದೆ ಅಲ್ಲ ಇದು ಒಂದು ಫಿನಿಶಿಂಗ್
ಇದೆಲ್ಲ ಲಾಟ್ ಆಫ್ ಕಲೆಕ್ಷನ್ಸ್ ಇದೆ ಮೇಡಮ್ ಈ ಕಲೆಕ್ಷನ್ ಇದರಲ್ಲಿ.
ನಿಮ್ಮ ಹತ್ರ.
ಹಾ, ತುಂಬಾ ಅಂದ್ರೆ ತುಂಬಾ ಕಲೆಕ್ಷನ್ಸ್ ಇದೆ.
ಇದರಲ್ಲಿ ಇನ್ನು ತುಂಬಾ ಕಲೆಕ್ಷನ್ಸ್ ಇದೆ. ಈ ತರ ಚೋಕರ್ಸ್ಗಳು ಏನಾದ್ರು ನೀವು ಸೆಲೆಕ್ಟ್ ಮಾಡ್ತಾ ಇದ್ರೆ, ಹುಡುಕ್ತಾ ಇದ್ರೆ ಇಲ್ಲಿ ಆರಾಮಾಗಿ ಒಂದು ಪುಟಾಣಿ ಇಯರಿಂಗ್ಸ್ ಜೊತೆ ಆರಾಮಾಗಿ ಸಿಗತ್ತೆ ಇದು.
ಲಕ್ಷ್ಮಿ,
ಫೈವ್ ಲೈನ್ ಅಲ್ಲಿ ಅದ್ರಲ್ಲಿ ಕಲರ್ ಇಯರಿಂಗು ಅದು ಕೂಡ ನೀವು ಮಿಸ್ ಮ್ಯಾಚ್ ಮಾಡ್ಕೊಡ್ತೀರಾ?
ಹೌದು ಮೇಡಮ್, ಮಾಡಿ ಇದ್ರಲ್ಲೆಲ್ಲ ತುಂಬಾ ಮಿಕ್ಸ್ ಮ್ಯಾಚ್ ಇರುತ್ತೆ ಮೇಡಮ್.
ಮಿಸ್ ಮ್ಯಾಚಿಗೆ ನಂಗೆ ನನಗೆ ಒಂದ್ ಹಾರ ಅಥವಾ ಒಂದ್ ನೆಕ್ಲೆಸ್ ಆ ತರದ್ ಕೊಡ್ತೀರಾ?
ಹಾ, ಮಿಕ್ಸ್ ಮ್ಯಾಚ್ ಕೂಡ ಕೊಡ್ತೀವಿ. ಹಾ, ಮಿಕ್ಸ್ ಮ್ಯಾಚ್ ಕೊಡ್ತೀವಿ. ಹೌದು.
ಅದೆಲ್ಲ ಏನ್ ಪ್ರೈಸ್ ಇರುತ್ತೆ? ಈಗ ನಂಗೆ ಬರೀ ಇಯರಿಂಗ್ ಮಾತ್ರ ಬೇಕು,
ಇಯರಿಂಗ್ಸ್ ಒಂದಂದ್ರೆ ಒಂದು 250 ಆಗುತ್ತೆ. ಒಂದು ಮಿನಿಮಮ್ ಇಯರಿಂಗ್ಸಿಗೆ ಯಾರು ಬರಲ್ಲ.
250
ನೆಕ್ಲೆಸ್ ಇಯರಿಂಗ್ಸ್ ಅಂದ್ರೆ ಒಂದು 500 ಇಂದ ಸ್ಟಾರ್ಟಿಂಗ್.
ಸ್ಟಾರ್ಟಿಂಗ್ ಇರುತ್ತೆ. ಚೆನ್ನಾಗಿದೆ ಅಲ್ಲ? ಓ, ನಂಗೆ ಇಯರಿಂಗ್ಸ್ ಸಾಕು, ಹಾರ ಸಾಕು ಅಂದ್ರೂ ಪರ್ಚೇಸ್ ಮಾಡ್ಬೋದು ಅಲ್ವಾ?
ಹೌದು ಮೇಡಮ್, ಮಾಡ್ಬೋದು.
ಇದು ಚೆನ್ನಾಗಿದೆ, ಸಿಂಪಲ್ ಆಗಿ ಚೆನ್ನಾಗಿದೆ ಈ ಸೆಟ್. ನೋಡಿ, ಇವೆಲ್ಲ ಪರ್ಚೇಸಿಗೆ ಇರೋದು. ಬಂದ್ಬಿಟ್ಟು ಒಂದು 100 ಇಂದ 1000 ರುಪೀಸ್ ತನಕನೂ ನಮ್ಮ ಹತ್ರ ಕಲೆಕ್ಷನ್ಸ್ ಇದೆ. ಇದು ಫಸ್ಟ್ ಕಲೆಕ್ಷನ್ಸ್ ಇದೆ.
ಫಸ್ಟ್ ಇದು ನಾರ್ಮಲ್ ಇಂದ ಹಿಡಿದು ಎಲ್ಲ ಇರುತ್ತೆ.
ನಾರ್ಮಲ್ ಆಗುನು ತಗೋಬಹುದು.
ಹೌದು,
ಎಲ್ಲ ಕಲರ್ಸ್ ಇದೆ. ಏನು ಅಂತಂದ್ರೆ ಮೇಕಪ್ ಆರ್ಟಿಸ್ಟ್ಗಳು, ಹೇರ್ ಸ್ಟೈಲಿಸ್ಟ್ಗಳು ಜಾಸ್ತಿ ಆಗಿ ತಗೊಂಡಾಗ, ಬಲ್ಕ್ ಆಗಿ ತಗೊಂಡಾಗ ಸ್ವಲ್ಪ ಡಿಸ್ಕೌಂಟ್ ಮಾಡಿ ಕೊಡ್ತೀರಾ.
ತಗೊಂತಾರೆ. ಹೌದು, ರೀಸನಬಲ್ ಮಾಡೇ ಮಾಡ್ತೀವಿ. ಅವ್ರಿಗೆ ಮಾತ್ರ 100% ಮಾಡ್ತೀವಿ. ಕಾಸ್ಮೆಟಿಕ್ಸ್ ಅಲ್ಲಿ ಮಾತ್ರ ಪ್ರೈಸ್ ಇವತ್ತಿದ್ದು ನಾಳೆ ಇರಲ್ಲ, ಬಟ್ ನಮ್ ಡಿಸ್ಕೌಂಟ್ಸ್ ಇದ್ದೇ ಇರತ್ತೆ.
ಇರಲ್ಲ, ಇರತ್ತೆ.
ಹಾ,
ಒಟ್ಟು 365 ಡೇಸ್ ನಾನು ಡಿಸ್ಕೌಂಟ್ ಅಲ್ಲಿ ಕೊಡ್ತೀನಿ. ಮೇಕಪ್ ಆರ್ಟಿಸ್ಟ್ಗಳಿಗೆ ಸ್ವಲ್ಪ ಎಕ್ಸ್ಟ್ರಾ ಡಿಸ್ಕೌಂಟ್ ಕೊಡ್ತೀನಿ, ಯಾಕಂದ್ರೆ ಬಲ್ಕ್ ಆಗಿ ತಗೊಂಡಾಗ.
ಸ್ವಲ್ಪ ಡಿಸ್ಕೌಂಟ್ಸ್ ಇರತ್ತೆ ಮೇಡಮ್. ತಗೊಂತ
ನಾ ಇವರ ಒಂದು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಇನ್ಸ್ಟಾಗ್ರಾಮ್ ಪೇಜ್ನ ಫಾಲೋ ಮಾಡಿ ಬಂದವ್ರಿಗೆ ಏನು ಅಂತಂದ್ರೆ ರೆಂಟೆಡ್ ಐಟಮ್ ಅಲ್ಲಿ ಒಂದು 10%, 20% ಎಕ್ಸ್ಟ್ರಾ ಆಫರ್ನ ರೆಂಟೆಡ್ ಐಟಮ್ ಅಲ್ಲಿ ಅಂತ ಹೇಳಿದ್ದಾರೆ.
20% ರೆಂಟೆಡ್ ಅಲ್ಲಿ ಮಾತ್ರ 20% ಕೊಡ್ತೀವಿ.
ಸೊ ಈ ಒಂದು ಆಫರ್ನ ಅವೈಲ್ ಮಾಡ್ಕೊಳ್ಳಿ. ಹಾಗೆ ನಾನು ಮೆನ್ಷನ್ ಮಾಡಿರೋಂಥ ನಂಬರ್ಗೆ ಕಾಲ್ ಮಾಡಿದ್ರೆ ಇವರು ಡೀಟೇಲ್ಸ್ನ ಕೊಡ್ತಾರೆ.
ಅಪ್ಕಮಿಂಗ್ ಬ್ರೈಡ್ಸ್ ಎಲ್ಲ ಬನ್ನಿ, ಒಳ್ಳೊಳ್ಳೆ ಕಲೆಕ್ಷನ್ ಸಿಗತ್ತೆ.
ಒಳ್ಳೆ ಅಫೋರ್ಡಬಲ್ ಪ್ರೈಸ್ ಅಲ್ಲಿ ಹಾಕೊಡ್ತಾರೆ. ಹಂಗೆ ಹೆಚ್ಚು ಕಡಿಮೆ ಮಾಡ್ಕೊಡ್ತೀನಿ ಅಂದಿದ್ದಾರೆ. ನೀವು ಬನ್ನಿ. ಹಾಯ್ ಎಲ್ರಿಗೂ ನಮಸ್ಕಾರ, this is Shruti, welcome back to my channel. ನಾನಿವತ್ತು ಯಾವ ಒಂದು ಕಾನ್ಸೆಪ್ಟ್ ಬಗ್ಗೆ ವ್ಲಾಗ್ ಮಾಡ್ತಿದ್ದೀನಿ ಅಂದರೆ, ನಮ್ಮ ಶಿವಮೊಗ್ಗದ ಗಾಂಧಿ ಬಜಾರ್ ಮಂಜುನಾಥ ಟಾಕೀಸ್ ರೋಡಲ್ಲಿರುವಂತಹ Mandara Novelties. ಇಲ್ಲಿ ರೆಂಟೆಡ್ ಜ್ಯುವೆಲರ್ಸ್, ಇಮಿಟೇಷನ್ ಜ್ಯುವೆಲರ್, ಹಾಗೆ ಇಲ್ಲಿ ಇನ್ನೊಂದು ಸ್ಪೆಷಲ್ ಏನು ಅಂತಂದ್ರೆ ಬ್ಯಾಂಗಲ್ಸ್ ಕೂಡ ರೆಂಟಿಗೆ ಸಿಗುತ್ತೆ ಅಂತ ಹೇಳಿದ್ದಾರೆ. ಬನ್ನಿ, ಅವ್ರ ಕಲೆಕ್ಷನ್ಸ್ ಹೇಗಿದೆ, ಅವ್ರ ಸೆಟ್ಸ್ ಯಾವ ರೀತಿ ಇದೆ, ಹಾಗೆ ಜುವೆಲರ್ಸ್ 1 ಗ್ರಾಮ್ ಗೋಲ್ಡ್ ಆ ರೀತಿದು ಕೂಡ ಸೇಲಿಗೂ ಇದೆ ಅಂತ ಹೇಳಿದ್ದಾರೆ. ವರಮಹಾಲಕ್ಷ್ಮಿ ಪೂಜೆ ಪ್ರತಿಯೊಂದು ಐಟಮ್ಸು ಕೂಡ ನಮ್ಮಲ್ಲಿ ಅಫೋರ್ಡಬಲ್ ಪ್ರೈಸಲ್ಲಿ ನಾವು ಕೊಡ್ತಾ ಇದ್ದೀವಿ ಅಂದಿದ್ದಾರೆ. ಬನ್ನಿ, ಅವ್ರ ಕಲೆಕ್ಷನ್ಸ್ ಹೇಗಿದೆ, ಅವರ ಪ್ಯಾಟರ್ನ್ಸ್ ಹೇಗಿದೆ, ಪ್ರೈಸ್ ಲಿಸ್ಟ್ ಹೇಗಿದೆ ಅಂತ ನೋಡೋಣ ಬನ್ನಿ.
ಶೇಡ್ಸ್ ಇದೆ ರಾಜಸ್ಥಾನ್.
ಎಂತ ಗೊತ್ತಾ, ಡೌಟ್ ಶೇಪ್ ಬೇರೆ ಬೇರೆ ಇರುತ್ತೆ, ಒಂದೊಂದು ಸ್ಟೇಟ್ ಒಂದೊಂದು ಶೇಪ್.
ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಎಷ್ಟು ವರ್ಷದಿಂದ ಸ್ಟಾರ್ಟ್ ಮಾಡಿರೋದು ಇಲ್ಲಿ ಶಾಪ್ ಇರೋದು ನಿಮ್ದು?
ನೆಕ್ಸ್ಟ್ ಮಂತಿಗೆ 7 ಇಯರ್ ಆಗುತ್ತೆ ಮೇಡಮ್.
7 ಇಯರ್ ಇಂದ ಶಿವಮೊಗ್ಗದಲ್ಲಿ ಈ ರೀತಿಯಾದ ಇದೆ.
ಹೌದು,
ಈ ಶಾಪ್ ಇಲ್ಲೇ ನೀವು 7 ಇಯರ್ ಇಂದ ಸ್ಟಾರ್ಟ್ ಮಾಡಿರೋದು.
ಇದೇ ಶಾಪ್ ಇಲ್ಲ ಇತ್ತು, ನಾನು ಸ್ಟಾರ್ಟ್ ಮಾಡಿದ್ದೀನಿ. ಹೌದು
ಓಕೆ, ಏನೇನ್ ಸಿಗುತ್ತೆ ನಿಮ್ಮ ಹತ್ರ ಕಲೆಕ್ಷನ್ ಬಂದ್ಬಿಟ್ಟು?
ಮೇಡಮ್, ನಮ್ಮಲ್ಲಿ ವೆಡ್ಡಿಂಗಿಗೆ ರೆಂಟೆಡ್ ಜ್ಯುವೆಲ್ರಿ ಸಿಗುತ್ತೆ.
ಎಲ್ಲ ವೆಡ್ಡಿಂಗ್ ರೆಂಟೆಡ್ ಜುವೆಲರ್ಸ್ ಅಲ್ಲಿ ಏನೇನ್ ಪ್ಯಾಟರ್ನ್ ಸಿಗುತ್ತೆ ನಿಮ್ಮ ಹತ್ರ?
ಸೇಲಿಗೂ ಮೇಡಮ್ ಪ್ಯಾಂಟ್ರಲ್ಲಿ ಅಂದರೆ ಆಂಟಿಕ್ ಜ್ಯುವೆಲ್ರಿಗಳು ಸಿಗುತ್ತೆ. ಇದೆಲ್ಲ ನೋಡಿ ಜೂಡಾ ಸೆಟ್ಸ್ ಅಂತಾರೆ.
ಜೂಡಾ ಸೆಟ್ಸ್.
ಹಾ, ಜೂಡಾ ಸೆಟ್ಸ್ ಅಂತಾರೆ ನೋಡಿ. ಇದೆಲ್ಲ ವಿಕ್ಟೋರಿಯನ್ ಸೆಟ್ಸ್ ಅಂತಾರೆ ಮೇಡಮ್.
ಓಕೆ, ಇದು ಏನದು? ಕಲ್ಕತ್ತಾ ಜೂಡಾ ಸೆಟ್ಸ್ ಅಂತಾರೆ.
ಕಲ್ಕತ್ತಾ ಜೂಡಾ, ಹಾ, ಇದಕ್ಕೆ ನೇಮ್ ಇರೋದೇ ಕಲ್ಕತ್ತಾ ಜೂಡಾ.
ಇದು ಸ್ವಲ್ಪ ಈಗ ಟ್ರೆಂಡಿ ಅಲ್ವಾ?
ತುಂಬಾ ಟ್ರೆಂಡ್ ಇದೆ ಮೇಡಮ್. ಹಾ, ಇದರಲ್ಲೆಲ್ಲ ತುಂಬಾ ಕಲೆಕ್ಷನ್ಸ್ ಇದೆ ಮೇಡಮ್.
ಓಕೆ, ಇದ್ರಲ್ಲಿ ಪ್ಯಾಟರ್ನ್ಸ್ ಗಳಿದಾವ? ಹಾ
ಡಿಸ್ಪ್ಲೇಗೆ ಅಷ್ಟೇ, ಬಟ್ ಒಳಗಡೆನೂ ಇದೆ.
ಹಾ,
ಇದಕ್ಕೆಲ್ಲ ವಿಕ್ಟೋರಿಯನ್ ಸೆಟ್ಸ್ ಅಂತಾರೆ ನೋಡಿ.
ಇದು ಬಂದು ವಿಕ್ಟೋರಿಯನ್ ಸೆಟ್ಸ್.
ವಿಕ್ಟೋರಿಯನ್ ಸೆಟ್ಸ್ ಇದರಲ್ಲೆಲ್ಲ ಕಲರ್ಸು ಬರುತ್ತೆ.
ಇದು ಬಂದ್ಬಿಟ್ಟು ವಿಕ್ಟೋರಿಯನ್ ಸೆಟ್ಸ್. ಇದರಲ್ಲಿ ಎಲ್ಲಾ ರೀತಿಯ ಆಲ್ ಟೈಪ್ಸ್ ಕಲರ್ಸ್ ಸಿಗುತ್ತೆ ಅಂತ ಹೇಳ್ತೀರಾ.
ಒಂದು ಪ್ರೆಸೆಂಟ್ ಒಂದು 5 ಕಲರ್ಸ್ ಇದೆ.
ಒಂದ್ 5 ಕಲರ್ಸ್ ಈ ತರ ಸಿಗತ್ತೆ.
ಹೌದು ಹೌದು ಮೇಡಮ್.
ಓಕೆ, ಇದರಲ್ಲಿ ಇದಕ್ಕೆ ಈ ಸೆಟ್ಗೆ ನೀವ್ ಏನೇನ್ ಕೊಡ್ತೀರಾ ತೋರಿಸ್ಬೋದಾ?
ಹಾ, ವಿಕ್ಟೋರಿಯನ್ ಅಂತಾರೆ.
ವಿಕ್ಟೋರಿಯನ್ ಸೆಟ್ಗೆ ಬಂದ್ಬಿಟ್ಟು ನೀವು ಇಷ್ಟು ಕೊಡ್ತೀರಾ.
ಹೌದು,
ಒಂದು ಬೈತಲೆ ಸೆಟ್ಟು, ಚೋಕರು, ಲಾಂಗ್ ಹಾರ, ಇಯರಿಂಗು ಮತ್ತೆ ಈ ತರ ಡಾಬು, ಇದೊಂದ್ ಸೆಟ್ ಸಿಗತ್ತೆ.
ಡಾಬು. ಹೌದು ಮೇಡಮ್, ಹೌದು
ಇದೆಲ್ಲ ಪ್ರೈಸ್ ಹೇಗೆ ಹೇಳ್ತೀರಾ ಈಗ ನಿಮ್ದು ಒಂದ್ ಸೆಟ್ಗೆ?
ಮೇಡಮ್.
ಈಗ
ಇದು 2.5 ಹೇಳ್ತೀವಿ, 2000ಗೆಲ್ಲ ಕೊಡ್ತೀವಿ ಮೇಡಮ್.
ಹಾ ಕೊಡ್ತೀರಾ?
ಇದು ಮಾರ್ಕೆಟ್ ರೇಟ್ ಇರೋ 2000, 2000ಗೆಲ್ಲ ಸಿಗುತ್ತೆ.
ಹಾ ಸಿಗತ್ತೆ.
ಹೌದು,
ಅಂದ್ರೆ ಆಕ್ಚುಲಿ ಈ ತರ ಬಾರ್ಗೇನ್ ಎಲ್ಲ ಆಗತ್ತೆ.
ಕಾಸೆಲ್ಲ ಬಾರ್ಗಿನ್ ಮಾಡೇ ಮಾಡ್ತಾರೆ, ಇನ್ನು ಬಾರ್ಗಿನ್ ಮಾಡ್ತಾರೆ, ಬಟ್ ಫುಲ್ ಸೆಟ್ ಸಿಗತ್ತೆ ಮೇಡಮ್.
ಬಾರ್ಗೇನ್ ನಡೆಯುತ್ತಾ ನಿಮ್ ಶಾಪಲ್ಲಿ? ಈ ರೀತಿ ಇಯರಿಂಗ್ಸು ಸೆಟ್ಸ್ ಈ ರೀತಿಯಾಗೂ ಕೊಡತ್ತೆ.
ಹೌದೌದು ಹೌದೌದು.
ಈಗ ನಾನು ಬೇಡ, ನನಗೆ ಸೆಟ್ಸ್ ಬೇಡ, ಜಸ್ಟ್ ನನಗೆ ಒಂದ್ ಹಾರ ಅಥವಾ ಒಂದ್ ನೆಕ್ಲೆಸ್ ಆ ತರದ್ ಕೊಡ್ತೀರಾ?
ಹಾಂ, ಮಿಕ್ಸ್ ಮ್ಯಾಚ್ ಕೂಡ ಕೊಡ್ತೀವಿ. ಹಾಂ, ಮಿಕ್ಸ್ ಮ್ಯಾಚ್ ಕೊಡ್ತೀವಿ. ಹೌದು.
ಅದೆಲ್ಲ ಏನ್ ಪ್ರೈಸ್ ಇರುತ್ತೆ? ಈಗ ನಂಗೆ ಬರೀ ಇಯರಿಂಗ್ ಮಾತ್ರ ಬೇಕು,
ಇಯರಿಂಗ್ಸ್ ಒಂದಂದ್ರೆ ಒಂದು 250 ಆಗುತ್ತೆ. ಒಂದು ಮಿನಿಮಮ್ ಇಯರಿಂಗ್ಸಿಗೆ ಯಾರು ಬರಲ್ಲ.
250
ನೆಕ್ಲೆಸ್ ಇಯರಿಂಗ್ಸ್ ಅಂದ್ರೆ ಒಂದು 500 ಇಂದ ಸ್ಟಾರ್ಟಿಂಗ್. ಹೌದು.
ಸ್ಟಾರ್ಟಿಂಗ್ ಇರುತ್ತೆ. ಈಗ ನನಗೆ ಬೇಡ, ಸೆಟ್ಸ್ ಬೇಡ, ಈ ಹುಡುಗಿ ಏನೋ ನಾನ್ ಬ್ರೈಡ್ಸ್ ಆ ತರದ್ದು ಇರುತ್ತೆ, ಅವ್ರಿಗೆ ಏನಾದ್ರೆ 500 ಇನ್ ಇಷ್ಟೇ ಬೆಸ್ಟ್ ಕಲೆಕ್ಷನ್ ನ ಕೊಡ್ತೀರಾ ಒಂದ್ 500?
ನಾನ್ ಬ್ರೈಡ್ಸ್ ಹಾಕೋದು. ಹೌದು, ಅವರಿಗೆಲ್ಲ ಹಾ 500 ಇಂದ ಸ್ಟಾರ್ಟ್. ಹೌದೌದು ಹೌದು, ಕೊಡ್ತೀವಿ. ಮಿಕ್ಸ್ ಮ್ಯಾಚ್ ಮಾಡಿ ಕೊಡ್ತೀವಿ.
ಹಾ,
ಈ ನೆಕ್ಲೆಸ್ ಇದಕ್ಕೆ ಹಾರ ಆ ಥರ ಚೇಂಜಸ್ ಕೂಡ ಮಾಡ್ಕೊಂತಾರೆ.
ಅವಾಗ ಹಾಗೂ ಮಾಡ್ಕೋಬಹುದು.
ಅವು ಹಂಗೂ ಮಾಡ್ತೀವಿ ಮೇಡಮ್.
ಅಂದ್ರೆ ಈಗ ಒಂದ್ ಸೆಟ್ ಅಂದ್ರೆ ಇದೇ ತರಾನು ಇಲ್ಲ, ಇದು ಅದು ಮಿಕ್ಸ್ ಮಾಡಿ ಆ ರೀತಿನೂ ಇಲ್ಲಿ ಮಿಸ್ ಮ್ಯಾಚ್ ಮಾಡಿ ಕೊಡ್ತಾರಂತೆ, ಆ ರೀತಿಯಾಗೂ ಇರುತ್ತೆ.
ಖಂಡಿತ ಖಂಡಿತ ಮೇಡಮ್.
ಸೊ ಈಗ ಈ ರೀತಿಯಾದ ಕಲೆಕ್ಷನ್ಸ್ ಅಲ್ಲಿ ಈ ರೀತಿಯಾಗಿರೋಂಥದ್ದು.
ಹೌದು
ಇದೊಂದ್ ಸ್ವಲ್ಪ ಡಿಫ್ರೆಂಟ್ ಆಗಿದೆ ಅಲ್ಲ, ಕೆಳಗಡೆ ಸ್ವಲ್ಪ ಜುಮ್ಕಾ ತರ ಇದೆ.
ಹೌದು ಮೇಡಮ್, ಹೌದು
ಸೊ ಓಕೆ, ಇದರಲ್ಲಿ ಕಲರ್ಸ್ ಯಾವ ರೀತಿಯಾಗಿದೆ?
ಮೇಡಮ್. ಇದು ಲೈಟ್ ಪಿಂಕು, ಆಮೇಲೆ ಗ್ರೀನು, ಪರ್ಪಲ್, 3 ಕಲರ್ ಇದೆ.
ಆಕ್ಚುಲಿ ಅದೇ ಸ್ವಲ್ಪ ಹೈಲೈಟ್ ಆಗಲ್ಲ ಈಗ ಜುವೆಲರ್ಸ್ ಅಲ್ಲಿ, ಸ್ವಲ್ಪ ಆ ಕಲರ್ ಒಂದ್ ಸ್ವಲ್ಪ ಹೈಲೈಟ್ ಹಾಕೋಣ ಅದೇ ಫಾಸ್ಟ್ ಮೂವಿಂಗ್ ಇರೋದ್ರಿಂದ ಆ ರೀತಿಯಾದ ಕಲರ್ಸ್ ಅಲ್ಲಿ ಇದೆ.
ಅದೇ ಕಲರ್ ಮೇಡಮ್. ಹೌದು ಹೌದು ಹೌದೌದು ಹೌದು, ನಿಜ. ಹೌದು ಮೇಡಮ್, ನಿಜ. ಹೌದು,
ಇದು ಚೆನ್ನಾಗಿದೆ ಅಲ್ಲ. ಇದಕ್ಕೆ ಇಯರಿಂಗ್ ಯಾವ ರೀತಿ ಬಂದಿದೆ ನೋಡ್ಬೋದಾ?
ಹಾಂ, ಹೌದು ಮೇಡಮ್.
ಈ ರೀತಿಯಾಗಿದೆ. ಇದೇನ್ ಬಂದು ಹಾಗಾದ್ರೆ
ನೋಡಿ ಮೇಡಮ್, ಇದ್ರದ್ದು ಪರ್ಟಿಕ್ಯುಲರ್ ಆಗಿ ಇದು ಈಗ ಇದು ಬ್ರೈಡು ಇದು ಸ್ವಲ್ಪ ದೊಡ್ಡದಾಯ್ತು ಅಂತಾರೆ, ಹೆವಿ ಆಯ್ತು ಅಂದಾಗ ನಾವು ಈ ಥರ ಮಿಕ್ಸ್ ಮ್ಯಾಚ್ ಮಾಡಿ ಸಣ್ಣ ಸೈಜ್ ಕೂಡ ಕೊಡ್ತೀವಿ.
ಈ ಸೆಟ್ ಇಯರಿಂಗ್ ಇದು? ಹಾ, ಹೆವಿ ಆಯ್ತು. ಓಕೆ, ಹಾ ಓಕೆ, ಅಂದ್ರೆ ಈ ಸೆಟ್ ಇಂದ ಅಲ್ದಿದ್ರು ನೀವು ಈ ಸೆಟ್ಗೆ ಮ್ಯಾಚ್ ಆಗೋ ತರ ಇಯರಿಂಗ್ಸ್ ನ ಮ್ಯಾಚ್ ಮಾಡ್ಕೊಡ್ತೀರಾ.
ಹಾಂ, ಹೌದು ಮೇಡಮ್, ನಿಜ.
ಸೇಮ್ ಅನ್ಸುತ್ತೆ, ಬಟ್ ಇದು ದೊಡ್ಡದಿದೆ, ಇದು ಮೀಡಿಯಂ ಇದೆ.
ಹೌದು,
ಬೇಡ ನನಗೆ ಇದು ಬೇಡ, ನನಗೆ ಬೇಡ, ನನಗೆ ಇದು ದೊಡ್ಡದಿದೆ ಇಯರಿಂಗು ಬೇಡ ಅಂದ್ರೆ ಮೀಡಿಯಮ್ಮು, ಇಲ್ಲ ಅಂದ್ರೆ ಪುಟಾಣಿದು, ಯಾವ ತರನಾದ್ರು ಮೂರು.
ಹೌದು ಹೌದು, ಅದರಲ್ಲಿ ಬೈತಲೆಯಲ್ಲಿ ಕೂಡ ನಾವು ಮಿಕ್ಸ್ ಮ್ಯಾಚ್ ಮಾಡ್ತೀವಿ.
ಓಕೆ, ಇದು ತುಂಬಾ ಪುಟಾಣಿ.
ಡಾಬು
ಹಾ, ಕೆಲವೊಬ್ರಿಗೆ ಇಯರಿಂಗ್ ಹಾ ಓಕೆ, ಈ ಸೆಟ್ಗೆ ಇಷ್ಟಪಟ್ಟು ಇಯರಿಂಗ್ ಹೆವಿ ಆಯ್ತು ಅಂದ್ರೆ ಮೀಡಿಯಂ ಸೈಜ್ದು ಮಿಸ್ ಮ್ಯಾಚ್ ಕೊಡ್ತೀರಿ.
ಸಣ್ಣದು ಕೇಳ್ತಾರೆ ಮೇಡಮ್. ಹೌದೌದು, ಕೊಡ್ತೀವಿ. ಹೌದು, ಮಿಕ್ಸ್ ಮ್ಯಾಚ್.
ಸೊ ಈ ರೀತಿಯಾದ ಫೆಸಿಲಿಟಿ ಎಲ್ಲಾ ಐಟಮ್ಸ್ ಗಳಲ್ಲೂ ಸಿಗತ್ತೆ.
ಹೌದು ಮೇಡಮ್, ಖಂಡಿತ ಇರುತ್ತೆ. ಹಾಂ
ಓಕೆ, ಇವ್ರದ್ದು ಒಂದು ವಿಕ್ಟೋರಿಯನ್ ಈ ರೀತಿ ಸೆಟ್ ಅಂದ್ರೆ ಈ ರೀತಿ ಕಲರ್ ಅಲ್ಲಿ ಒಂದು 5 ಟೈಪ್ಸ್ ಕಲರ್ಸ್ ಆ ರೀತಿಯಾಗಿದೆ. ಸೊ ವಿಕ್ಟೋರಿಯನ್ ಅಲ್ಲೇ ನೀವು ಈ ರೀತಿ ಪ್ಯಾಟರ್ನ್ಸ್ ನೋಡಿದೀರಾ, ಇದೊಂಥರ ಪ್ಯಾಟರ್ನ್ಸ್. ಇಲ್ದು ಬಂದ್ಬಿಟ್ಟು ಇದೊಂದು ಸ್ವಲ್ಪ ಡಿಫ್ರೆಂಟ್ ಆಗಿದೆ ನೋಡ್ರಿ. ಇದು ಈ ರೀತಿಯಾಗಿರುವಂತದ್ದು. ಇದಕ್ ಬಂದ್ಬಿಟ್ಟು ಬೈತಲೆ ಸೆಟ್ಟು, ಇಯರಿಂಗ್ಸು, ಡಾಬು, ಪ್ರತಿಯೊಂದು ಕಾಯಿಗೆ ಇದ್ರಲ್ಲಿ ಪಾಜು ಬಂದಿ ಕೂಡ ಸಿಗುತ್ತೆ.
ಹೌದು. ಹಾಂ, ಕೈಗೆ ಬಾಜು ಬಂದು ಕೂಡ ಸಿಗತ್ತೆ, ಇದಕ್ಕೆ ಬಂದಿದೆ. ಹೌದು,
ಸೊ ಈ ಇದು ಏನು ಈ ತರ.
ಪಾಟ್ಲಿ ಬಳೆ ಅಂತಾರೆ ಮೇಡಮ್.
ಹಾ,
ಇದೆಲ್ಲ ಡೈಲಿ ಯೂಸ್ ಮಾಡ್ಬೋದು ಆರಾಮಾಗಿ, ಫಂಕ್ಷನ್ ವೇರ್ ಎಲ್ಲ ಯೂಸ್ ಮಾಡ್ಬೋದು.
ಸೊ ಇವೆಲ್ಲ ಬಂದ್ಬಿಟ್ಟು ಸೇಲಿಗಿರೋಂಥದ್ದು.
ಹಾಂ, ಸೇಲಿಗೆ ಬ್ಯಾಂಗಲ್ ಮೇಡಮ್, ಎಲ್ಲ ಸೈಜ್ ಇದೆ.
ಎಲ್ಲ ಸೈಜ್ ಬ್ಯಾಂಗಲ್ಸು ಸಿಗತ್ತೆ.
ಇದು 26 ಬ್ಯಾಂಗಲ್ ಬಾಕ್ಸು.
ಓಕೆ,
ಇದ್ರಲ್ಲಿ 22, 24, 26, 28 ತನಕ ಸೈಜಸ್ ಇದೆ.
ಎಲ್ಲ ತರ ಪ್ಯಾಟರ್ನ್ ಸಿಗತ್ತೆ.
ಹೌದು,
ಬ್ಯಾಂಗಲ್ಸ್ ಅಲ್ಲಿ ಹ್ಯೂಜ್ ಕಲೆಕ್ಷನ್ಸ್ ಇದಾವೆ. ರೆಂಟಿಗೂ ಸಿಗತ್ತೆ, ಸೇಲಿಗೂ ಸಿಗತ್ತೆ.
ಸೇಲಿಗೂ ಸಿಗುತ್ತೆ, ಒಂದಲ್ ಸಿಗತ್ತೆ.
ಎಲ್ಲಾ ತರ ಟೈಪ್ಸ್ ಬ್ಯಾಂಗಲ್ಸ್ ಇರೋದ್ರಿಂದ ಆರಾಮಾಗಿ ಇದ್ ನೋಡ್ಬೋದು.
ಹೌದು,
ಬಟ್ ಇದೊಂದ್ ಸ್ವಲ್ಪ ಡಿಫ್ರೆಂಟ್ ಅಲ್ಲ, ವಿಕ್ಟೋರಿಯನ್ ಅಲ್ಲ ಈಗಲ್ವಾ, ಆ ಸೆಟ್ಟಿಗೆ ಮಸ್ತ್ ಕಾಣತ್ತೆ ತಗೊಂಡು.
ವಿಕ್ಟೋರಿಯನ್ ಮೇಡಮ್, ವಿಕ್ಟೋರಿಯನ್ ಬ್ಯಾಂಗಲ್ಲು ಬಂದಿದೆ. ಹಾಂ ಹೌದು, ತುಂಬಾ ಚೆನ್ನಾಗಿ ಕಾಣುತ್ತೆ ಮೇಡಮ್.
ಹೌದು, ಇದು ರೆಂಟಿಗೆ ಬರಲ್ಲ, ಹೆವಿ ಇರೋದ್ರಿಂದ ಓನ್ಲಿ ಸೇಲ್ ಇದು.
ಇಲ್ಲ ಮೇಡಮ್, ಒಂದು ಸೇಲ್ ಮಾತ್ರ, ಸೇಲ್ ಮಾತ್ರ, ಸೇಲಿಂಗ್ ಮಾತ್ರ.
ಇದು ಬಂದ್ಬಿಟ್ಟು ಈ ತರ ವಿಕ್ಟೋರಿಯನ್ ಅಲ್ಲಿ ಡಿಫ್ರೆಂಟ್ ಪ್ಯಾಟರ್ನ್ ಇದು.
ಹೌದು ಮೇಡಮ್, ಡಿಫ್ರೆಂಟ್ ಇದೆ,
ಓಕೆ, ಇದು ಸರ್ ಇದು ಸಖತ್ತಾಗಿದೆ. ಇದು ಆಕ್ಚುಲಿ ಎಷ್ಟು ಹೆವಿ ಇದೆ, ಟ್ರೆಂಡಿನ ಇದು?
ತುಂಬಾ ಟ್ರೆಂಡ್ ಇದೆ ಮೇಡಮ್. ಹಾಂ, ತುಂಬಾ ಟ್ರೆಂಡ್. ಈ ಕಲೆಕ್ಷನ್ ನಿಮಗೆ ಎಲ್ಲೂ ಸಿಗಲ್ಲ ಅನ್ಕೊಂತೀನಿ ಮೇಡಮ್.
ಓಕೆ, ಸಖತ್ತಾಗಿದೆ ಇದು. ಇದಕ್ಕೆ ಬಂದ್ಬಿಟ್ಟು ಇಯರಿಂಗ್ಸ್, ವಾವ್, ಇಯರಿಂಗ್ಸ್ ಸಖತ್ತಾಗಿರೋದಲ್ವಾ.
ಇಯರಿಂಗ್ಸ್ ಮೇಡಮ್.
ಸೊ ಇದು ಬಂದ್ಬಿಟ್ಟು ಈ ಒಂದು ಇದು ಪ್ಯಾಟರ್ನ್ಗೆ ಸೆಟ್.
ಹೌದು
ಇದು ಆಕ್ಚುಲಿ ಹೆವಿ ಇದೆ, ಬಟ್ ಏನೋ ಚೆನ್ನಾಗ್ ಅನ್ಸುತ್ತೆ.
ಹೌದು ಮೇಡಮ್. ಹ್ಞೂ
ತುಂಬಾ ಸಿಂಪಲ್ಲು ಅಲ್ಲ, ತುಂಬಾ ಹೆವಿನೂ ಅಲ್ಲ. ಇದು ಬಂದ್ಬಿಟ್ಟು ರೆಂಟ್ಗೆ.
ಹೌದು, ರೆಂಟಿಗೆ ಮೇಡಮ್.
ಎಷ್ಟು ಸರ್ ಇದು?
ಇದು ನಿಮಗೆ 1250 ಆಗುತ್ತೆ ರೆಂಟ್. ಹೌದು.
1250 ಆಗುತ್ತೆ. ಹಂಗಾದ್ರೆ ಈಗ ನಮ್ಮ ಚಾನೆಲ್ ಡಿಸ್ಕೌಂಟ್, ನಮ್ಮ ಚಾನೆಲ್ ಸಬ್ಸ್ಕ್ರೈಬರ್, ಈಗ ನಮ್ಮ ಚಾನೆಲ್ ವ್ಯೂವರ್ಸ್ ಸಬ್ಸ್ಕ್ರೈಬ್ ಮಾಡಿ, ಇನ್ಸ್ಟಾಗ್ರಾಮ್ ಪೇಜ್ ಫಾಲೋ ಮಾಡಿ, ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬಂದವ್ರಿಗೆ ಏನಾರು ಹಂಗಾರೆ ಬೆನಿಫಿಟ್ ಇದೆಯಾ?
ಹಾಂ, ಹ್ಞೂ ಖಂಡಿತ ಡಿಸ್ಕೌಂಟ್ ಇದೆ ಮೇಡಮ್. ಬಟ್ ಒಂದು 20% ಡಿಸ್ಕೌಂಟ್, ರೆಂಟ್ ಇದ್ರಲ್ಲಿ 20% ಡಿಸ್ಕೌಂಟ್ ಇದೆ.
ಏನ್ ಡಿಸ್ಕೌಂಟ್ ಮಾಡ್ಕೊಡ್ತೀರಾ ರೆಂಟೆಡ್ ಅಲ್ಲಿ? ಓಕೆ, ಇವ್ರು ಹೇಳ್ತಿರೋದೇನು ಅಂತಂದ್ರೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಇನ್ಸ್ಟಾಗ್ರಾಮ್ ಪೇಜ್ನ ಫಾಲೋ ಮಾಡಿ ಬಂದಾಗ ನೀವು ಇಲ್ಲಿ ರೆಂಟಿಗೆ ಏನೇ ಜುವೆಲರ್ಸ್ ತಗೊಂಡ್ರು ಒಂದು 20% ಡಿಸ್ಕೌಂಟ್ ಮಾಡ್ಕೊಡ್ತೀನಿ ಅಂತ.
ಹೌದು, ಖಂಡಿತ ಡಿಸ್ಕೌಂಟ್ ಇದೆ ರೆಂಟ್ ಇದೆ 100%.
100. ಓಕೆ, ಆಕ್ಚುಲಿ ಗೋಲ್ಡ್ ಇದ್ರೂನು ಕೂಡ ಈ ತರ ರೆಂಟೆಡ್ ಜುವೆಲರ್ಸ್ ಫ್ಯಾಷನ್ ಆಗಿ ಹೋಗ್ಬಿಟ್ಟೈತೆ.
ಹೌದು ಮೇಡಮ್. ಈಗ ನೋಡಿ, ನಿಮಗೆ ಗೋಲ್ಡ್ ಬಂದ್ರೆ ಎಲ್ಲ ಸ್ಯಾರಿಗೆ ಮ್ಯಾಚ್ ಆಗಲ್ಲ, ಓಕೆನಾ?
ಹೌದು, ಹಾ,
ಡ್ರೆಸ್ ಮ್ಯಾಚಿಂಗ್ ಅಂತ ಬಂದ್ರೆ ಈ ಕಲರ್ ಹಾಕ್ಲೇಬೇಕಾಗತ್ತೆ.
ಅದು ಅಷ್ಟು ನೀಟಾಗಿ ಕಾಣಕ್ಕೆ ಹಾ ಬೇಕೇ ಆಗುತ್ತೆ.
ಆ ಗೋಲ್ಡ್ ಅಲ್ಲೂ ಮ್ಯಾಚ್ ಸಿಗಲ್ಲ, ಆರ್ಟಿಫಿಷಿಯಲಿ ನೀವು ಬರ್ಲೇಬೇಕಾಗತ್ತೆ. ಹೌದು ಹೌದು. ಮತ್ತೆ ಈಗೆಲ್ಲ ಎಂತ ಅಫಿಷಿಯಲ್ಸ್ ಕೂಡ ಮನೇಲಿ ಗೋಲ್ಡ್ ಇದ್ರು ಆರ್ಟಿಫಿಷಿಯಲ್ ವೇರ್ ಮಾಡ್ತಾರೆ ಮೇಡಮ್, ಇಮಿಟೇಷನ್.
ಹಾಗಾಗಿ ಇದೊಂಥರ ಟ್ರೆಂಡ್. ಹಾ, ಆ ಒಂದ್ ಸ್ಯಾರಿಗೆ ಮ್ಯಾಚ್ ಆಗುವಂಥದ್ದು.
ಹೌದು, ಹೊರಗಡೆ ಬೇರೆ ಸ್ಟೇಟ್ಗಳಿಗೆಲ್ಲ ಮದ್ವೆಗೆ ಹೋಗುವಂಥವರೆಲ್ಲ ಗೋಲ್ಡ್ ಟ್ರಾವೆಲ್ ಮಾಡಲ್ಲ, ಅವಾಗೆಲ್ಲ ಇದನ್ನೇ ಮಾಡ್ತಾರೆ.
ಹೌದು ಇರುತ್ತೆ. ಹಾಗಾಗಿ ನೀವು ಬೆಸ್ಟ್ ಕಲೆಕ್ಷನ್ಸ್, ಬೆಸ್ಟ್ ಡಿಸೈನ್ಸ್ ಇವ್ರದ್ದು.
ಹೌದು, ನಮ್ದು ವೀಕ್ಲಿ ಒಂದ್ಸರಿ ಮೇಡಮ್ ಐಟಮ್ಸ್ ದಿನ ಬರ್ತಾನೆ ಇರುತ್ತೆ. ವೀಕ್ಲಿ ವೀಕ್ಲಿ ಹೊಸ ಹೊಸ ಟ್ರೆಂಡ್ ತರಿಸ್ತಾನೆ ಇರ್ತೀವಿ.
ಓಕೆ, ಏನಂದ್ರೆ ಈ ಒಂದು ಫೀಲ್ಡ್ ಅಲ್ಲಿ ಇರುವಂತದ್ದು ಏನು ಅಂದ್ರೆ ಅಪ್ಡೇಟ್ ಇರ್ಲೇಬೇಕು.
ಹೌದು ಮೇಡಮ್,
ಈಗ ಮಾರ್ಕೆಟ್ಗೆ ಡಿಫ್ರೆಂಟ್ ಡಿಸೈನ್ ಪ್ರತಿ ದಿನಾನು ಎಂಟರ್ ಆಗ್ತಾ ಇರುತ್ತೆ.
ಹೌದು,
ಹಂಗಾಗಿ ನೀವು ಈ ಒಂದು ಪ್ಯಾಟರ್ನ್ ಈಗ ಹೋಗುತ್ತೆ, ನೆಕ್ಸ್ಟ್ ಏನ್ ಪ್ಯಾಟರ್ನ್ ಬರುತ್ತೆ ನೀವು ಅದನ್ನ ತರಿಸ್ಲೇಬೇಕು, ತರಿಸ್ತೀರಾ.
ತರಿಸ್ತೀವಿ, ಆಟೋಮೆಟಿಕ್ಲಿ ಬರ್ತಿದ್ದಂಗೆ ತರಿಸ್ತೀವಿ ಮೇಡಮ್. ಹೌದು
ನೆಕ್ಸ್ಟ್ ರಿಸೆಪ್ಷನ್ ಲುಕ್ಕಿಗೆ ಯೂಸ್ ಆಗಂತದ್ದು.
ಮೇಡಮ್, ಹೌದು ಮೇಡಮ್. ಇದೆಲ್ಲ ಜೂಡಾ ಬಿಡ್ಸ್ ಟೈಪ್ ಇದು.
ಓಕೆ, ಚೆನ್ನಾಗಿದೆ ಅಲ್ಲ? ಇದು ಒಂದು finishing
ಇದೆಲ್ಲ lot of collections ಇದೆ ಮೇಡಮ್ ಈ ಕಲೆಕ್ಷನ್ ಇದರಲ್ಲಿ.
ನಿಮ್ಮ ಹತ್ರ.
ಹಾ, ತುಂಬಾ ಅಂದ್ರೆ ತುಂಬಾ ಕಲೆಕ್ಷನ್ಸ್ ಇದೆ ಡೈಮಂಡ್ ಅಲ್ಲಿ.
ಇದರಲ್ಲಿ ಇನ್ನು ತುಂಬಾ ಕಲೆಕ್ಷನ್ಸ್ ಇದೆ. ಓಕೆ, ಈ ರೀತಿಯಾದ ಪ್ಯಾಟರ್ನ್ಸ್ ಅಲ್ಲಿ ಎಲ್ಲಾ ರೀತಿ ಟೈಪ್ಸ್ ಇದೆ, ಎಲ್ಲಾ ರೀತಿಯ ಕಲರ್ಸ್ ಇದೆ ಅಂತ ಹೇಳಿದ್ದಾರೆ. ನೀವು ಈ ರೀತಿಯಾದ ಚೋಕರ್ ಇಯರಿಂಗ್ಸ್ ಏನಾದ್ರೂ ನೀವು ಹುಡುಕ್ತಾ ಇದ್ರೆ ಬೆಸ್ಟ್ ಇದೆ ಇಲ್ಲಿ ಕಲೆಕ್ಷನ್ಸ್.
ಡ್ರೆಸ್ ಮ್ಯಾಚಿಂಗ್ ಹೌದು ಹೌದು.
ಡ್ರೆಸ್ ಮ್ಯಾಚಿಂಗ್ ಕೂಡ ಮಾಡ್ಕೊಬಹುದು. ಇವೆಲ್ಲ ಬಂದ್ಬಿಟ್ಟು 1000 500 ಇಂದ.
1500 ಇಂದ ಸ್ಟಾರ್ಟಿಂಗ್. ಸ್ಟಾರ್ಟ್.
ಇಲ್ಲ ನನಗೆ ಇದೊಂದೇ ಚೋಕರ್ ಸಾಕು ಅಂದ್ರೆ
ಇಲ್ಲಿ ಇಯರಿಂಗ್ಸ್ ಒಂದು ಕ್ಯಾಸುವಲ್ ಹಾಕಿ ಹಾಕ್ತಾರೆ ಮೇಡಮ್.
ಇಯರ್ಸ್ ಬೇಕೇ ಬೇಕಲ್ವಾ ಇದ್ರ ಜೊತೆ?
ಹಾ, ಇಲ್ಲ ಅಂದ್ರೆ ಅದೊಂದು ಹಾಕಲ್ಲ ಯಾರು, ಇಯರಿಂಗ್ಸ್ ಮ್ಯಾಚ್ ಮಾಡ್ತಾರೆ.
ಬರೀ ಚೋಕರ್ ಏನು ಹಾಕಲ್ಲ, ಮ್ಯಾಚ್ ಮಾಡ್ತಾರೆ.
ಹೌದು,
ಸೊ ಈ ರೀತಿಯದ್ದೆಲ್ಲ 1000 ಆಗುತ್ತೆ, 500 ಇಂದ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿದಾರೆ.
1000
ಇದು ಜುವೆಲರ್ಸ್ ಏನಿದೆ ಎಲ್ಲಾ ತರ ಪ್ಯಾಟರ್ನ್ಸ್ ಇದೆ. ಏನು ಅಂದ್ರೆ ಪ್ರೈಸ್ ರೇಂಜ್ ಒಂದ್ 500 ಇಂದ ಸ್ಟಾರ್ಟ್, ಒಂದ್ ಮಾಮೂಲಿ ಒಂದು 500 ಇಂದ ಸ್ಟಾರ್ಟ್ ಆಗ್ತಾ ಹೋದ್ರೆ ಒಂದ್ 2000 ಅಲ್ಲಿಗೆ ಸ್ಟಾಪ್ ಆಗುತ್ತೆ.
ಎಲ್ಲ ತರ ಇದೆ. ಪ್ರೈಸ್ 1000 ಇಂದ. ಹಾ, ಚೌಕರ್ಸ್ ಎಲ್ಲ 500 ಇಂದ ಸ್ಟಾರ್ಟ್. ಸ್ಟಾಪ್. ಹೌದೌದು,
ಆಕ್ಚುಲಿ ಹೆವಿ ಆಗುತ್ತೆ, ಬಟ್ ಆದ್ರೂ ನಾನು ಅದು 2000 ಇಟ್ಕೊಂಡಿದೀನಿ. 500 ಇಂದ 2000 ಒಳಗಡೆ ಬರುತ್ತೆ ರೆಂಟೆಡ್ ಜುವೆಲರ್ಸ್ ಎಲ್ಲಾ ಪ್ರತಿಯೊಂದು ಸಿಗತ್ತೆ ಅಂತ.
ಬರುತ್ತೆ. ಹೌದು, ಪ್ರತಿಯೊಂದು A to Z set ಸಿಗುತ್ತೆ.
so ಇದ್ರಲ್ಲಿ ಬಂದ್ಬಿಟ್ಟು ಎಲ್ಲ ಕಲೆಕ್ಷನ್ಸ್ ಇರುವಂತದ್ದಲ್ಲ ಇದು.
ಹೌದು ಮೇಡಮ್, ಹೌದು.
ಓಕೆ, ಇದ್ರಲ್ಲೇ ಎಲ್ಲಾ ತರ ಇದೆ ನೋಡಿ. ಸೊ ಈ ತರ ಪ್ಯಾಟರ್ನ್ ಇಲ್ಲ ಅನ್ನಂಗಿಲ್ಲ, ಎಲ್ಲಾ ತರದ್ರಲ್ಲೂ ಇದೆ. ಒಂದೊಂದ್ರಲ್ಲಿ ಒಂದೊಂದ್ ತರ ಡಿಫ್ರೆಂಟ್ ಆಗಿದೆ ಅಲ್ವಾ?
ಅದೆಲ್ಲ ರೊಟೇಟ್ ಮೇಡಮ್ ನೋಡಿ, 2 in 1 ಅದು ಇದು.
ಯಾವ್ದು ಇದಾ
ಹಾ, ಪೆಂಡೆಂಟು ರೊಟೇಟ್ ಆಗುತ್ತೆ
ಹೇಳಿ?
ಈ ಥರ. ಅದು ಮಧ್ಯದ್ದು.
ಓಕೆ ಓಕೆ. ಓ, ಪೆಂಡೆಂಟ್ ಬಂದ್ಬಿಟ್ಟು ಹಿಂಗ್ ರೊಟೇಟ್ ಆಗತ್ತೆ ಅಂತ ಹೇಳ್ತಾ ಇದೀರಾ. ಓ ಅಲ್ವಾ?
ಹೌದು ಹೌದು ಹೌದು.
ಪೆಂಡೆಂಟ್ ನೋಡಿ, ಈ ಕಡೆ ನಿಂತ್ರೆ ಈ ರೀತಿಯಾಗಿ, ಈ ಕಡೆ ನಿಂತ್ರೆ ಈ ರೀತಿಯಾಗಿ. ಸೊ ಚೆನ್ನಾಗಿದೆ ಇದೊಂಥರ. ಸೊ ಇದೊಂಥರ ಪ್ಯಾಟರ್ನ್ ಬಂದಿದೆ.
ಇದು ನೆಕ್ಲೆಸ್ ಇದೆ, ರೆಂಟಿಗೆ ಹೋಗಿದೆ ಈಗ.
ಓಕೆ, ಅಂದ್ರೆ ಈಗ ಇದು ಸಿಂಗಲ್ ತಗೊಂಡೋಗಿದ್ದಾರೆ,
ಸಿಂಗಲ್ ಕೊಡ್ತೀವಿ ಮೇಡಮ್, ಕೊಡ್ತೀವಿ. ಅನ್ ಸೀಸನ್ಗಳಲ್ಲಿ ಕೊಡ್ತೀವಿ. ಸೀಸನ್ ಡೇಟ್ಸ್ ಅಲ್ಲಿ ಸಾಮಾನ್ಯವಾಗಿ ಫುಲ್ ಸೆಟ್ಟೇ ನಮ್ಮ, ಯಾಕೆಂದ್ರೆ ಫುಲ್ ಬುಕಿಂಗ್ಸ್ ಇರತ್ತೆ, ಹಂಗಾಗಿ
ಬುಕ್ ಆಗ್ಬಿಟ್ಟಿರತ್ತೆ. ಹೌದು ಹೌದು. ಏನು ಅಂತಂದ್ರೆ ಈ ಒಂದ್ ಇದ್ರಲ್ಲಿ ಏನು ಅಂದ್ರೆ ಸೀಸನ್ ಗಳಲ್ಲಿ ಈ ತರ ಸೆಟ್ಗಳು ಆಲ್ರೆಡಿ ಫುಲ್ ಬುಕ್ ಆಗಿರೋದ್ರಿಂದ ಒಂದೊಂದು ಸಿಗೋದ್ ಸ್ವಲ್ಪ ಕಷ್ಟ ಆಗುತ್ತೆ.
ಕಷ್ಟ ಆಗತ್ತೆ. ಹೌದು, ಸಿಂಗಲ್ ಸಿಂಗಲ್ ಕೊಡ್ತೀವಿ.
ಅನ್ ಸೀಸನ್ ಅಲ್ಲಿ ಈ ರೀತಿಯಾದ ಆರಾಮಾಗಿ ತಗೊಂಡ್ ಹೋಗ್ಬಿಡ್ಬೋದು.
ಹೌದು,
ಹೌದು, ಈಗ ಸೀಸನ್ ಈಗ ರನ್ ಆಗ್ತಿದ್ಯಾ ಈ ಟೈಮಲ್ಲಿ?
ಸ್ವಲ್ಪ ಎಂಡಿಂಗ್ ಆಗ್ತಾ ಇದೆ ಮೇಡಮ್, ಎಂಡ್ ಆಗ್ತಾ ಇದೆ.
ಇನ್ನೇನ್ ಎಂಡ್ ಆಗ್ತಿದೆ ಅಲ್ಲ, ಸೀಸನ್ ಎಂಡ್ ಆಗ್ತಾ ಇದೆ.
ಹೌದು ಹೌದು.
ಸೊ ಇವೆಲ್ಲ ಬಂದ್ಬಿಟ್ಟು ಇದು ಸ್ವಲ್ಪ ಪ್ರೀಮಿಯರ್ ಅನ್ಸುತ್ತಲ್ಲ ಇದು?
ಇದು ಪ್ರೀಮಿಯಂ ಗೋಲ್ಡ್ ಮೇಡಮ್.
ಹಾ ಓಕೆ. ಇವೆಲ್ಲ ಹಾ ಇವೆಲ್ಲ ಬಂದ್ಬಿಟ್ಟು ಎಷ್ಟಾಗತ್ತೆ ಇದು Price?
ಇದು ಪ್ರೀಮಿಯಂ ಗೋಲ್ಡ್ madam. 1000, 1500 ಅಂದ್ರೆ ನೀವು ಡಿಪೆಂಡ್ ಅಪ್ ಇಲ್ಲಿ ನೋಡಿ, ಡಾಬ್ಗಳ ಮೇಲೆ ಡಿಪೆಂಡ್ ಮೇಡಮ್.
1000. ಹಾ,
ಡಾಬ್ ಇದು ಅಂದ್ರೆ ನೋಡಿ ಮೇಡಮ್, ಇದಿದೆಯಲ್ಲ, ಇದೆಲ್ಲ heavy costly item.
ಯಾಕದು ಡಾಬ್ಗಳ ಮೇಲೆ ಡಿಪೆಂಡ್ ಅದು? ಹಾ ಹಾ Okay, ತೋರಿಸಿ ಒಂದು.
Cost ನಮಗೆ ಕೂಡ ಕಾಸ್ಟ್ ಬಂದಿರತ್ತೆ. ಇದು ಕಾಸ್ಟ್ ಬಂದಿರೋದ್ರಿಂದ ನಾವು ಆಟೋಮೆಟಿಕ್ಲಿ ಕಾಸ್ಟ್ ಮಾಡಲೇಬೇಕು ಮೇಡಮ್.
ಹಾ ಓಕೆ, ಡಾಬ್.
ಹಾ, ಡಾಬ್ ಮೇಲೆ ನಿಮಗೆ ಡಾಬ್ ಹೇಗೆ ತಗೊಂತೀರೋ ಅದ್ರ ಮೇಲೆ ಪ್ರೈಸ್ ಆಗುತ್ತೆ ನಿಮಗೆ.
ಓಕೆ, ಹಾ ಹಾ ಪ್ರೈಸ್ ಆಗ್ತಾ ಹೋಗುತ್ತೆ.
ಸಿಂಪಲ್ ಡಾಬ್ ನೋಡಿ, ಇನ್ನು ಕಟ್ಟೋ ವೆರೈಟೀಸ್ ಡಾಬ್ ಕೂಡ ಇದೆ, ಇಲ್ಲೆಲ್ಲ ಇದೆಯಲ್ಲ, ಅದು
ಸೊ ಇದು ಬಂದ್ಬಿಟ್ಟು ಇಲ್ಲಿ ಈ ರೀತಿಯಾಗಿರುವಂತ ಸೆಟ್ಗಳು ಇವೆಲ್ಲ ಬಂದ್ಬಿಟ್ಟು 1000 ರೇಂಜ್, 1000 1200 ರೇಂಜ್ ಆಗುತ್ತೆ.
ಪರ್ಲ್ಗಳ ಸೆಟ್ ಮೇಡಮ್.
ಅವ್ರು ಏನ್ ಹೇಳ್ತಿರೋದು ಅಂತಂದ್ರೆ ಸೆಟ್ಸ್ಗಳ ಜೊತೆ ನೀವು ಡಾಬ್ ಯಾವ್ದು ಸೆಲೆಕ್ಟ್ ಮಾಡ್ತೀರಾ ಅದಕ್ಕೆ ಅದು ಸ್ವಲ್ಪ ರೈಸ್ ಆಗ್ತಾ ಹೋಗುತ್ತೆ.
ಹೌದು ಹೌದು,
ಕೆಲವೊಂದ್ಸಲಿ ಅಲ್ಲ ಈ ಸೆಟ್ ತಗೊಂಡು ನಾನು ಹೆವಿ ಡಾಬ್ ತಗೋತೀನಿ ಅಂದ್ರೆ ಮಾಡ್ತೀರಾ, ತೊಂದ್ರೆ ಇಲ್ಲ.
ಮಿಕ್ಸ್ ಮ್ಯಾಚ್ ಮಾಡ್ತೀವಿ ಮೇಡಮ್. ಅದು ಕಸ್ಟಮರ್ ಆ ಸಿಚುವೇಶನ್ ಮೇಲೆ ಡಿಪೆಂಡ್ ಆಗುತ್ತೆ.
ಓಕೆ, ಮಿಕ್ಸ್ ಮ್ಯಾಚ್ ಇದ್ದೇ ಇರುತ್ತೆ, ಟ್ರೈ ಮಾಡ್ಬೋದು.
ಹೌದು, ಮ್ಯಾಚ್ ಮಾಡ್ತೀವಿ. ಹೌದು, ತಗೋಬೋದು.
ಸೊ ಆ ರೀತಿಯಾಗಿರುತ್ತೆ ಅಂತ ಹೇಳಿದ್ರೆ ಎಲ್ಲ ಆಲ್ಮೋಸ್ಟ್ ಆಲ್ ಎಲ್ಲಾ ರೀತಿಯಾದ ಕಲೆಕ್ಷನ್ಸ್ ನೀವು ನೋಡ್ಬೋದು ಇಲ್ಲಿ.
ಹೇಳ್ಬೇಕಂದ್ರೆ ಎಷ್ಟು ವೆರೈಟಿ ಇದೆ ಡಾಬ್ಗಳು?
ಮೇಡಮ್, ಬೆಲ್ಟ್ ಸಿಸ್ಟಮ್ ಅಲ್ಲಿ ಪ್ರೆಸೆಂಟ್ 50 ಪೀಸ್ ಇದೆ. ಬೆಲ್ಟ್ ಅಲ್ಲೇ 50 ಕಟ್ಟದ್ ಬಿಟ್ಟು
50 ಪೀಸ್ ಅಂದ್ರೆ ಅಂದ್ರೆ ಕಟ್ಟದ್ ಬಿಟ್ಟು ಈ ರೀತಿ ಬೆಲ್ಟ್ ಸಿಸ್ಟಮ್ ಅಲ್ಲಿ ಬಂದ್ಬಿಟ್ರೆ ನಿಮ್ಮ ಹತ್ರ 50 ವೆರೈಟೀಸ್ ಇದೆ ಈ ರೀತಿಯಾದ ಡಾಬ್ಗಳಲ್ಲಿ ಅಂತ ಹೇಳಿದ್ರೆ ಕೆಲವೊಂದು ನೀವು ನೋಡ್ತಾ ಹೋಗ್ಬೋದು.
50 ಪೀಸ್ ಪ್ರೆಸೆಂಟ್ ಇದೆ. ಹೌದು
ಸೊ ಈ ರೀತಿಯಾದ ಡಾಬ್ಗಳು ಬರುತ್ತೆ. ಹೆವಿ ಅಂದ್ರೆ ಹೆವಿ, ಸಿಂಪಲ್ ಆಗಂದ್ರೆ ಸಿಂಪಲ್. ಈಗ ಇದು ಒಂಥರ ಟ್ರೆಂಡ್ ಆಗ್ಬಿಟ್ಟಿದೆ ಸರ್ ಇದು, ಈ ರೀತಿಯಾದ ಡಾಬು.
ಹೌದು ಮೇಡಮ್, ಅದು premium gold, non brides wear ಮಾಡ್ತಾರೆ ಮೇಡಮ್.
ನಾನ್ ಬ್ರೈಡ್ಸ್ ಕರೆಕ್ಟ್. ಸೊ ಇದೊಂಥರ ಈ ರೀತಿಯಾಗಿ ಬಂದಿರೋದು, ಇದೊಂದ್ ಸ್ವಲ್ಪ ಟ್ರೆಂಡಿ ಆಗಿದೆ. ಸೊ ಈಗೇನು ಅಂದ್ರೆ ಟ್ರೆಂಡಿ ಆಗಿರುವಂತ ಡಾಬ್ಗಳು ಕೂಡ ನಿಮ್ಮ ಹತ್ರ ಅವೈಲಬಿಲಿಟಿ ಇದೆ.
ಅವೈಲೇಬಲ್ ಇದೆ ಮೇಡಮ್.
ಸೊ ಇದೆಲ್ಲ ಬಂದ್ಬಿಟ್ಟು ಈ ರೀತಿಯಾದ ವಿಕ್ಟೋರಿಯನ್ ಸೆಟ್ಗೆ ಬರೋದು.
ವಿಕ್ಟೋರಿಯನ್ ಅದು, ವಿಕ್ಟೋರಿಯನ್ ಅದು ಜೂಡಾ. ಇದು ನೋಡಿ ಮೇಡಮ್, ಒರಿಜಿನಲ್ ಜೈಪುರ್ ಜೂಡಾ ಅಂತಾರೆ ಇದಕ್ಕೆ.
ಹಾ,
ಇದು ಜೈಪುರ್ ಐಟಮ್ ಇದು.
ಓಕೆ ಓಕೆ, ಇದಲ್ವಾ?
ಹಾ, ಜೈಪುರ್ ಐಟಮ್ ಅದು.
ಓಕೆ ಓಕೆ, ಈ ರೀತಿ ಆಗಲ್ವಾ? ಸೊ ಇದೆಲ್ಲ ಬಂದ್ಬಿಟ್ಟು ಒಂದು 50 ವೆರೈಟೀಸ್ ಆಫ್ ಡಾಬ್ಗಳು ನಿಮ್ಮ ಹತ್ರ ಇದೆ.
ಡಾಬ್ಗಳಿದೆ
ಅದು ಬೆಲ್ಟ್ ಸಿಸ್ಟಮ್ ಅಲ್ಲಿ.
ಬೆಲ್ ಸಿಸ್ಟಮ್ ಅಲ್ಲಿ ಇನ್ನೂ ಇದೆ ಮೇಡಮ್.
ಸೊ ಕಟ್ಟೋದ್ರಲ್ಲಿ ಇನ್ನೂ ವೆರೈಟೀಸ್ ಆಫ್ ಇದೆ.
ಹೌದು,
ಸೊ ಇವೆಲ್ಲ ಬಂದ್ಬಿಟ್ಟು ನಾನ್ ಬ್ರೈಡ್ಸು ತಗೋಬಹುದು, ಬ್ರೈಡ್ಸು ತಗೋಬಹುದು, ಈ ತರ ಸೆಟ್ಗಳಿಗೆ ಮಿಸ್ ಮ್ಯಾಚ್ ಮಾಡ್ಕೊಬಹುದು.
ಕೊಡ್ಬೋದು. ಹೌದು
ಬಟ್ ಏನಂದ್ರೆ ಸ್ವಲ್ಪ ಡಾಬ್ ನೀವು ಹೆವಿ ಮಾಡ್ತಾ ಹೋದಾಗ ಸ್ವಲ್ಪ ಪ್ರೈಸ್ ಅಲ್ಲಿ ರೇಂಜ್ ಜಾಸ್ತಿ ಆಗ್ತಾ ಹೋಗುತ್ತೆ ಅಂತ ಹೇಳಿದಾರೆ.
ಹೌದು
ಯಾಕಂದ್ರೆ ಸೊ ಇಲ್ಲಿ ಬಂದ್ಬಿಟ್ಟು ರೆಂಟೆಡ್ ಜುವೆಲರ್ಸ್ ಸಿಗುತ್ತೆ, ಸೇಲಿಗ್ ಜುವೆಲರ್ಸ್ ಸಿಗುತ್ತೆ, ಹೇರ್ ಅಕ್ಸೆಸರೀಸ್ ಎಲ್ಲದ್ರ ಜೊತೆ ಮೇಕಪ್ ಐಟಮ್ಸ್ಗಳು ಇರುತ್ತೆ.
ಹೌದು, ಇರುತ್ತೆ
ಇವ್ರದ್ದೇನು ಅಂದ್ರೆ ಈ ಮೇಕಪ್ ಆರ್ಟಿಸ್ಟ್ಗಳೇ ಜಾಸ್ತಿ ಬಂದು ಇಲ್ಲಿ ತಗೊಂಡ್ ಹೋಗೋದು.
ನಮ್ದು ಆಲ್ರೆಡಿ ಆಲ್ಮೋಸ್ಟ್ ಪ್ರೊಫೆಷನಲ್ ಮೇಕಪ್ ಆರ್ಟಿಸ್ಟೇ ಬರೋದು ಮೇಡಮ್.
ಇಲ್ಲಿ ಬಂದ್ಬಿಟ್ಟು ಆಲ್ರೆಡಿ ತಗೊಂಡ್ ಹೋಗ್ತಾರೆ.
ಹೌದು, ಹೌದು ಹೌದು.
ಅಂದ್ರೆ ಏನೇನ್ ರೀತಿಯಾಗಿರುವಂತದ್ದು ಈಗ?
ನೋಡಿ ಮೇಡಮ್, ಮಿಷಿನರಿ ಅಂತ ಬಂದ್ರೆ A to Z item ಸಿಗುತ್ತೆ. ಕರ್ಲಿ ಮಿಷಿನ್, ಟಾಂಗು, ಸ್ಟ್ರೈಟ್ನಿಂಗು, ಪ್ಲಿಂಪರು, ಮಿಷಿನ್ ಐಟಮ್ಸ್ ಅಲ್ಲಿ A to Z ಇದೆ. ಎಲ್ಲ ಒರಿಜಿನಲ್. ನಾವು ಯಾವುದೇ ಕಾರಣಕ್ಕೂ ಸೆಕೆಂಡ್ಸ್ ಮಾರಲ್ಲ.
ಒರಿಜಿನಲ್ ಮಾರಲ್ಲ. Okay
ಯಾವುದೇ ಪ್ರಾಡಕ್ಟ್ಸ್ ಆಗಲಿ ಸೆಕೆಂಡ್ಸ್ ನಮ್ಮಲ್ಲಿ ಯಾವುದೂ ಇಲ್ಲ.
okay,
ಮತ್ತೆ ಮಿಷಿನ್ಸ್ ಅಲ್ಲೆಲ್ಲ ಕಂಪ್ನಿ ಕಡೆಯಿಂದ 1 ಇಯರ್ ಕೊಟ್ಟರೆ ನಾವು 2 ಇಯರ್ ವಾರಂಟಿ ಕೊಡ್ತೀವಿ.
2 year warranty ಇದೆ.
ಹೌದು, 2 ಇಯರ್ ವಾರಂಟಿ ಇದೆ ಮೇಡಮ್.
ಆ ಪ್ರೈಸ್ ರೇಂಜ್ ಎಲ್ಲ ಏನಿರುತ್ತೆ ಇದೆಲ್ಲ?
ಇದೆಲ್ಲ MRP 3, 4, 5, 6, 8,000 ತನಕ ಮಿಷಿನ್ಸ್ ಇದೆ.
ಓಕೆ,
ಮೇಕಪ್ ಆರ್ಟಿಸ್ಟ್ ಎಲ್ಲ ಆದ್ರೆ ಅವರಿಗೆಲ್ಲ ಡಿಸ್ಕೌಂಟ್ಸ್ ಇರುತ್ತೆ ಮೇಡಮ್. ಅವ್ರು ಏನ್ ತೊಗೊಂತಾರೋ ಅದ್ರ ಮೇಲೆ ಡಿಸ್ಕೌಂಟ್ಸ್, ಐಟಮ್ ತೊಗೊಳೋದ್ರ ಮೇಲೆ ಡಿಪೆಂಡ್.
ಡಿಸ್ಕೌಂಟ್ಸ್ ಇರುತ್ತೆ. ಸೊ ಇವೆಲ್ಲ ಇದು ಈಗ ನಾನೀಗ ಹಾ
ಇದು 4,000 ಇದೆ. ಮೇಕಪ್ ಆರ್ಟಿಸ್ಟಿಗೆಲ್ಲ ಡಿಸ್ಕೌಂಟ್ ಇರುತ್ತೆ, ಮಾಡ್ಕೊಡ್ತೀವಿ.
ಓಕೆ, ಒಂದು ಆಕ್ಚುಲಿ ಹೆಚ್ಚು ಕಡಿಮೆ ಮಾಡ್ಕೊಡ್ತೀನಿ ಅಂತ, MRPಗಿಂತ ಸ್ವಲ್ಪ ಬೆಟರ್ ಪ್ರೈಸ್ ಅಂತ ಕೊಡ್ತೀನಿ ಅಂತ ಹೇಳ್ತಿರೋದು.
ಮಾಡ್ಕೊಡ್ತೀವಿ ಹೌದು, ಸ್ವಲ್ಪ ಡಿಸ್ಕೌಂಟ್ ಇರುತ್ತೆ. ಹೌದು.
ನಾರ್ಮಲ್ ಆಗಿ ಬರೋರ್ಗೆ
ನಾರ್ಮಲ್ ಆಗಿ ಬರೋರಿಗೆ ಅಂದ್ರೆ ಮೇಡಮ್ ಒಂದು 10% ಕ್ಯಾಶುವಲ್ ಆಗಿ ಕೊಡ್ಲೇಬೇಕು ಮೇಡಮ್. ನಿಮ್ಮ ಚಾನಲ್ ನೋಡ್ಕೊಂಡು ಬಂದವರಿಗೆ ಒಂದು 10% ಕೊಡ್ತೀವಿ.
ಯಾಕದು ಮೇಕಪ್ ಆರ್ಟಿಸ್ಟ್ ಅಂದ್ರೆ ಅವ್ರು ಬಲ್ಕ್ ಆಗೆಲ್ಲ ತಗೋತಾರೆ.
ಬಲ್ಕ್ ಆಗಿ ತೊಗೊಂತಾರೆ, ಒಂದ್ ಮಿಷಿನ್ ತೊಗೊಳೋ ಜಾಗದಲ್ಲಿ 3 ಮಿಷಿನ್ ತೊಗೊಂತಾರೆ, ಎಲ್ಲಾ ವೆರೈಟಿ ಐಟಮ್ಸು ತೊಗೊಂತಾರೆ.
ಓ ಹಾಗಾಗಿ ಆಗ ಸ್ವಲ್ಪ ಹಾ
ಹಾಗಾಗಿ ಆಟೋಮೆಟಿಕ್ ಮತ್ತೆ ಅವ್ರದೆಲ್ಲ ಹೆಂಗೆ ಅಂದ್ರೆ ವೀಕ್ಲಿ 2 ಟೈಮ್ ಅವ್ರು ವಿಸಿಟ್ ಮಾಡ್ತಿರ್ತಾರೆ.
ಓ ಹಾಗಾಗಿ ಓಕೆ.
ಹಾಗಾಗಿ
ಮೇಕಪ್ ಆರ್ಟಿಸ್ಟ್ಗಳಿಗೆ ಯಾಕೆ ಅವರು ಒಂದು ಜಾಸ್ತಿ ಒಂದ್ ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ಕೊಡ್ತಾರೆ ಅಂದ್ರೆ ಈ ವಿಸಿಟ್ ಇದ್ದೇ ಇರತ್ತೆ, ಬಲ್ಕ್ ಆಗಿ ತಗೋತಾರೆ.
ಅವ್ರದ್ದು ವಿಸಿಟ್ ಇದ್ದೇ ಇರತ್ತೆ ಮೇಡಮ್. ಹಾ ಹೌದು, ತಗೊಂತಾರೆ. ಹೌದು ಹೌದು,
ಹಾಗಾಗಿ ನಾರ್ಮಲ್ ಪೀಪಲ್ ಅಂದ್ರೆ ಅದೇ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಬಂದವರಿಗೆ ಒಂದ್ 10% ಹಂಗ್ ಡಿಸ್ಕೌಂಟ್ ಮಾಡಿ ಕೊಡ್ತೀನಿ ಅಂದಿದ್ದಾರೆ.
ಬಂದ್ರೆ ನಿಮ್ಮ ಕಡೆಯಿಂದ ಡಿಸ್ಕೌಂಟ್ ಡಿಸ್ಕೌಂಟ್ ಮಾಡ್ಕೊಡ್ತೀವಿ. ಹೌದು,
ಸೊ ನಂಗೆ ಹೇರ್ ಸ್ಪ್ರೇ ಬಂದ್ಬಿಟ್ಟು, ಹೇರ್ ಸ್ಪ್ರೇ ಎಲ್ಲ ಸಿಗುತ್ತಾ?
ಸಿಗುತ್ತೆ ಮೇಡಮ್.
ಸೊ ಏನ್ ರೇಂಜ್ ಇರುತ್ತವೆಲ್ಲ?
ಎನ್ಸು 200 ಇಂದ ಸ್ಟಾರ್ಟು,
ಸೊ ಹೇರ್ ಸ್ಪ್ರೇಸ್ ಬಂದ್ಬಿಟ್ಟು ಒಂದು 200 ಇಂದ.
200 ಇಂದ ಸ್ಟಾರ್ಟ್.
ಏನದು 200 ಅಂದ್ರೆ ಲೋಕಲ್ ಅಂತನಾ, ಏನು ಯೂಸ್ ಮಾಡ್ಬೋದಾ ಹೇಗೆ?
ಇಲ್ಲ ಮೇಡಮ್, ಅದು ಇದು ಇಂಪೋರ್ಟೆಡ್, ಬ್ರಾಂಡೆಡ್ ಅಲ್ಲ, ಅದಕ್ಕಿಂತ ಬ್ರ್ಯಾಂಡ್ ಇಂಪೋರ್ಟೆಡ್ ಅಂತಾರೆ.
ಓಕೆ, ಸೊ ಇಂಪೋರ್ಟೆಡ್ ಹೇರ್ ಏನೋ ಎನ್ಜೋ ಹೇರ್ ಸ್ಪ್ರೇ ಬಂದ್ಬಿಟ್ಟು ಜಸ್ಟ್ 200 ಅಲ್ಲಿ ಸಿಗ್ತಾ ಇರೋಂಥದ್ದು ಇಲ್ಲಿ.
ಎನ್ಜೋ ಇದು. ಹೌದು ಹೌದು,
ಅಂದ್ರೆ ಇದು 200 ಸಿಕ್ತು ಅಂದ್ರೆ ಕಮ್ಮಿ ರೇಟ್ದು ಆತರ ಬ್ರ್ಯಾಂಡೆಡ್ ಅಲ್ಲ.
ಅಂತ ಅಲ್ಲ ಮೇಡಮ್, ಆ ತರ ಏನಲ್ಲ, ಇದು ಇಂಪಾರ್ಟೆಂಟ್.
ಓಕೆ.
ಮತ್ತು ನಾವೆಲ್ಲ ಐದೈದು ಹತ್ತು ತರ್ಸಲ್ಲ, ಒಂದೇ ಸರಿ ಒಂದು 50 ಪೀಸ್ ತರ್ತೀವಲ್ಲ, ನಮಗೆ ರೀಸನಬಲ್.
ಸೊ ಓಕೆ, ನೀವು ಬಲ್ಕ್ ಆಗಿ ತಗೊಳೋದ್ರಿಂದ ನಿಮಗೆ ಕಮ್ಮಿ ಬಿದ್ದಿರೋದ್ರಿಂದ ನಮ್ಗೆ ಇದನ್ನ ಒಳ್ಳೆ ಆಫರ್ ಅಲ್ಲಿ ಕೊಡ್ತಾ ಇದ್ದಾರೆ.
ಹೌದೌದು
ಹೇರ್ ಸ್ಪ್ರೇಸ್ ಎಲ್ಲ ಬಂದ್ಬಿಟ್ಟು ಒಂದು 200ಗೆ ಎನ್ಜೋ ಬ್ರ್ಯಾಂಡೆಡ್ ಪ್ರಾಡಕ್ಟ್ ಇಲ್ಲಿ ಸಿಗ್ತಾ ಇದೆ.
ಹೌದು. ಹಾ, ನೋಡಿ, ಇದೆಲ್ಲ ವಾಸಿಸ್ ಪ್ಲಸ್ 1450. ಇದೆಲ್ಲ ಬ್ರ್ಯಾಂಡೆಡ್ 1250. ನೋಡಿ, ಇಷ್ಟೇ ಇಷ್ಟು ವಾಸಿಸ್ ಕೋಡ್.
ಓಕೆ, ಏನಿದು
ಹೇರ್, ಇವೆಲ್ಲ ಹೇರಿಗೆ ಸಂಬಂಧಿಸಿದೆ ಮೇಡಮ್.
ಹೇರ್ ಸಂಬಂಧಿಸಿದ್ದು? ಓಕೆ,
ಹೌದು ಹೌದು, ಇದೆಲ್ಲ ಬ್ರ್ಯಾಂಡೆಡ್ ನೋಡಿ.
ಸೊ ಒಂದೊಂದು ಬ್ರ್ಯಾಂಡ್ ಒಂದೊಂದು ರೀತಿಯಾಗಿರುತ್ತೆ.
ಹೌದು, ಬಿ ಬ್ಲೆಂಟ್ heat protector
okay okay, ಇದು ಏನ್ ಪ್ರೈಸ್ ಆಗತ್ತೆ? ಇದು 499.
499. ಹಾಂ ಹಾಂ, ಬಟ್ ಕಾಸ್ಮೆಟಿಕ್ಸ್ ಎಲ್ಲ ಹೇಳಕ್ ಬರಲ್ಲ ಮೇಡಮ್, ಡೈಲಿ ರೇಸ್ ಆಗ್ತಾ ಇರುತ್ತೆ, ಅಪ್ ಅಂಡ್ ಡೌನ್ MRPಗಳು ಚೇಂಜ್ ಆಗ್ತಾ ಇರುತ್ತೆ.
ಓಕೆ
ಒಂದೇ MRP ಇವತ್ತಿರಲ್ಲ. ಇದು 499 ಇದೆ, ನೆಕ್ಸ್ಟ್ ಇನ್ನೊಂದು ಮಂತ್ ಅಲ್ಲಿ 500 ಆಗ 550, 600 ಆಗುತ್ತೆ, ಇಲ್ಲ 450ನೂ ಆಗ್ಬೋದು ಹಾಗೆ.
ಓಕೆ ಓಕೆ, ಬಟ್ ಏನು ಅಂತಂದ್ರೆ
ಕಾಸ್ಮೆಟಿಕ್ಸ್ ಅಲ್ಲಿ ಮಾತ್ರ ಪ್ರೈಸ್ ಇವತ್ತಿದ್ದು ನಾಳೆ ಇರಲ್ಲ, ಬಟ್ ನಮ್ ಡಿಸ್ಕೌಂಟ್ಸ್ ಇದ್ದೇ ಇರತ್ತೆ.
ಇರಲ್ಲ, ಇರತ್ತೆ.
ಹಾ,
ಒಟ್ಟು 365 ಡೇಸ್ ನಾನು ಡಿಸ್ಕೌಂಟಲ್ಲಿ ಕೊಡ್ತೀನಿ. ಮೇಕಪ್ ಆರ್ಟಿಸ್ಟ್ಗಳಿಗೆ ಸ್ವಲ್ಪ ಎಕ್ಸ್ಟ್ರಾ ಡಿಸ್ಕೌಂಟ್ ಕೊಡ್ತೀನಿ, ಯಾಕಂದ್ರೆ ಬಲ್ಕ್ ಆಗಿ ತಗೊಂಡಾಗ.
ಹೌದು, ಸ್ವಲ್ಪ ಡಿಸ್ಕೌಂಟ್ಸ್ ಇರತ್ತೆ ಮೇಡಮ್, ತಗೊಂತಾರ. ಹೌದು
ಇದು ಎಲ್ಲಾ ರೀತಿಯಾದ ಇದು I ಪ್ಯಾಲೆಟ್ಸ್ಗಳಲ್ವಾ, ಇವೆಲ್ಲ ರೇಂಜ್ ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ?
ಹೌದು ಮೇಡಮ್, ಅಪ್ ಟು 300 ಇಂದ ಮೇಡಮ್ ಇದು ಆನ್ ಲಿಮಿಟ್ ಇರುತ್ತೆ ಅಂದ್ರೆ ಬ್ರ್ಯಾಂಡೆಡ್ ನೀವು ತೊಗೊಳೋದ್ರ ಮೇಲೆ ಡಿಪೆಂಡ್.
ಡಿಪೆಂಡ್.
ಹೌದು ಹೌದು.
ಬ್ರ್ಯಾಂಡೆಡ್ ಆಗಿ ಎಲ್ಲಾ ರೀತಿಯ ಕಾಸ್ಮೆಟಿಕ್ಸ್ಗಳು ಸಿಗುತ್ತೆ.
ನೋಡಿ ಮೇಡಮ್, ಇದು I magic ಅವ್ರದ್ದು.
ಓಕೆ,
ಓಕೆನಾ? ನೋಡಿ ಮೇಡಮ್, ಇದು ಬ್ಲಷ್ ಪ್ಯಾಲೆಟ್ಸು
ಇದೆಲ್ಲ ಏನ್ ಪ್ರೈಸ್ ಆಗತ್ತೆ ಇದು?
ಮೇಡಮ್. ಇದೆಲ್ಲ ಇದೆ 500, 400, 600, 800.
ಈ ರೀತಿಯಾಗಿರೋ ಐ ಪ್ಯಾಲೆಟ್ಸ್ಗಳು ಇವೆಲ್ಲ ನಾ ಹೇಳೋದು ನೀವು ನಮ್ದು ಬ್ರ್ಯಾಂಡ್, ಯಾವುದು ಸೆಕೆಂಡ್ಸ್ ಇಲ್ಲ.
ಹಾಂ, ಬ್ರ್ಯಾಂಡೆಡ್ ಮೇಡಮ್, ಬ್ರ್ಯಾಂಡೆಡ್ ಇಲ್ಲ. ಇದು ಬೆಲ್ಲಿ ಬ್ರಷಸ್ 20 ಪೀಸಸ್ ಇರುತ್ತೆ.
ಓಕೆ,
ಇದೆಲ್ಲ ವಾಷಬಲ್ ಬ್ರಷಸ್.
ಅಂದ್ರೆ ಒಂದ್ ತಗೊಳಕ್ ಬರಲ್ವಾ ಬಾಕ್ಸ್?
ಇದೆಲ್ಲ ಬಾಕ್ಸ್ ಮೇಡಮ್. ರೀಟೇಲಿ ಇಲ್ಲಿ ಇಟ್ಕೊಂಡಿರ್ತೀವಿ, ಸಿಂಗಲ್ ತಗೊಂತಾರೆ.
ಹಾ, ಸಿಂಗಲ್.
ಹಾಂ,
ಓಕೆ, ಸಿಂಗಲ್ ಆದ್ರೆ ತಗೊಂಡ್ರೆ ಏನಾಗತ್ತೆ ಪ್ರೈಸ್?
ಸಿಂಗಲ್ ಆದರೆ ಮೇಡಮ್ ನಿಮಗೆ 100, 150.
ಓಕೆ, ಇರುತ್ತೆ. ಬಲ್ಕ್ ಆಗಿ ತಗೊಂಡಾಗ ಇದಾಗತ್ತೆ. ಇದರಲ್ಲಿ ಸಿಂಗಲ್ಸ್ ಸಿಗತ್ತೆ, 20 ಪೀಸಸ್.
20 ಪೀಸಸ್ ಇರುತ್ತೆ ಮೇಡಮ್. ಪ್ರೈಸ್ ಎಲ್ಲ ಇದೆ ಮೇಡಮ್, ರೀಸನಬಲ್ ಪ್ರೈಸ್.
ಇವೆಲ್ಲ ಬಂದ್ಬಿಟ್ಟು ಬ್ರಷಸ್ಗಳು, ಇವೆಲ್ಲ ಬಂದು ಸಿಂಗಲ್ ಸಿಗತ್ತೆ, ಫುಲ್ ಸೆಟ್ಟು ಕೂಡ ಸಿಗತ್ತೆ
Full set ಕೊಡ್ತೀವಿ. ಇದ್ರಲ್ಲಿ 30 ಪೀಸಿನ ಒಂದು ಬಾಕ್ಸ್ ಬರುತ್ತೆ, 21 ಬರುತ್ತೆ, ಸ್ವಿಸ್ ಬ್ಯೂಟಿ ಬರುತ್ತೆ, PSC ಎಲ್ಲ ಬರುತ್ತೆ. ಅವೆಲ್ಲ 9,000, 12,000, 15,000 ತನಕ ಇದೆ. ಹಾಂ, ಅದೆಲ್ಲ ಹೌದು
ಇರುತ್ತೆ. ಓಕೆ, ಬ್ರಷಸ್ ಬಂದ್ಬಿಟ್ಟು ಇದು ಏನು ಬ್ರ್ಯಾಂಡೆಡ್ ಆದ್ರೆ ನೀಟಾಗಿರುತ್ತಲ್ವಾ?
ಹೌದು ಹೌದು. ಬೆಲ್ಲಿ ಇದು ಬಂದು ಇಂಪೋರ್ಟೆಡ್ ಮೇಡಮ್.
ಪ್ರೊಫೆಷನಲ್ಸ್ಗಳು ಇವೆಲ್ಲ ಬಂದ್ಬಿಟ್ಟು
ಇದು ಆಲ್ಮೋಸ್ಟ್ ಕರ್ನಾಟಕ ಎಲ್ಲ ಮೇಕಪ್ ಆರ್ಟಿಸ್ಟ್ ಬೆಲ್ಲಿನೇ ಯೂಸ್ ಮಾಡೋದು.
ಬೆಲೆನೇ ಓಕೆ, ಹೇರ್ ಅಕ್ಸೆಸರೀಸ್ ಇವರು ಬ್ರೈಡ್ಗಿಂತ ಮೇಕಪ್ ಆರ್ಟಿಸ್ಟ್ಗಳು ತಗೊಂಡ್ ಹೋಗ್ತಾರೇನಲ್ಲ ಹೇರ್.
ಹೇರ್ ಆಕ್ಸೆಸರೀಸ್ ಮೇಡಮ್. ಹಾಂ, ಮೇಕಪ್ ಆರ್ಟಿಸ್ಟ್ಗಳೇ ಜಾಸ್ತಿ ತಗೊಂತಾರೆ ಮೇಡಮ್. ಹಾಂ, ಹೌದು.
ಏನಿದು ಬಲ್ಕ್ ಆಗಿ ತಗೊಂಡ್ರೆ ಏನಾದ್ರು ಡಿಸ್ಕೌಂಟ್ ಕೊಡ್ತೀರಾ? ಇದು ತುಂಬಾ,
ಹಾಂ ಮೇಡಮ್, ಇದೆಲ್ಲ ಮೇಕಪ್ ಆರ್ಟಿಸ್ಟಿಗೆ ಸ್ವಲ್ಪ ಡಿಸ್ಕೌಂಟ್ ಇರುತ್ತೆ. ಹಾಂ, ಅವರೆಲ್ಲ ತುಂಬಾ ರೆಗ್ಯುಲರ್ ತಗೊಂತಾರೆ, ಅವರೆಲ್ಲ ಹೆವಿ ತಗೊಂತಾರೆ ಐಟಮ್ಸ್, ತುಂಬಾ ಐಟಮ್ಸ್ ತಗೊಂತಾರೆ.
ಯಾಕಂದ್ರೆ ಅವ್ರು ಬಲ್ಕ್ ಆಗಿ, ಸೊ ಹಾಗಾಗಿ ಮೇಕಪ್ ಆರ್ಟಿಸ್ಟ್ಗಳು ಏನಾದ್ರು ಹೇರ್ ಸ್ಟೈಲಿಸ್ಟ್ ಈ ತರ ಬಲ್ಕ್ ಆಗಿ ಏನಾದ್ರು ನೀವು ತಗೊಂಡ್ರೆ ಸ್ವಲ್ಪ ಡಿಸ್ಕೌಂಟ್ ಮಾಡ್ಕೊಡ್ತೀರಾ, ಯಾಕಂದ್ರೆ ಅವ್ರು ಬಲ್ಕ್ ಆಗಿ ತಗೊಂತಾರಲ್ಲ, ಹಂಗಾಗಿ.
ಹೇರ್ ಆಕ್ಸೆಸರಿ ಹಾಂ ಡಿಸ್ಕೌಂಟ್ಸ್ ಇರುತ್ತೆ ಅವರಿಗೆಲ್ಲ, ಡೈರೆಕ್ಟ್ ಡಿಸ್ಕೌಂಟ್ ಇರುತ್ತೆ. ಹೌದು ಹೌದು ಹಾಂ,
ಇವೆಲ್ಲ ಪರ್ಚೇಸ್ಗೆ. ಸೊ ಇದ್ರಲ್ಲಿ ಡಿಫ್ರೆಂಟ್ ಎಲ್ಲಾ ಟೈಪ್ಸ್ ಕಲರ್ಸ್ ಇದೆಲ್ಲ.
A to Z ಇದೆ ಮೇಡಮ್.
ನನಗಿದು ಬಾರಿ ಇಷ್ಟ ಆಯ್ತು.
ನೋಡಿ, ಇದೆಲ್ಲ ಚರ್ಪರ್ ಬೀಡ್ಸ್ಗಳು, ಇದೆಲ್ಲ ರಿಸೆಪ್ಷನ್ ಲುಕ್ಕಿಗೆ ಹಾಕಿದ್ದಾರೆ ತುಂಬ.
ಇದು ಹೇರ್ ಅಕ್ಸೆಸರೀಸ್ ಇದು.
ಹೌದು ಮೇಡಮ್, ಎಲ್ಲ ಚರ್ಪರ್ ಸಿಸ್ಟಮ್ ಇರುತ್ತೆ.
ಓಕೆ,
ಚರ್ಪರ್ ಇರತ್ತೆ ಮೇಡಮ್.
ಜಸ್ಟ್ ಹಿಂಗೆ ಜಸ್ಟ್ ಹಿಂಗೆ ಫಿಕ್ಸ್ ಮಾಡಿದ್ರೆ ಸಾಕು.
ಚರ್ಪರ್ ಪರ್ ಚರ್ಪರ್ ಅಂತ. ಹಾ, ಹೌದೌದು
ಸೊ ಇದ್ ನೋಡ್ತಾ ಹೋದ್ರೆ ಇದೆಲ್ಲ ಹೇರ್ ಎಕ್ಸಸರೀಸ್. ಇವೆಲ್ಲ ಬಂದ್ಬಿಟ್ಟು ಜಸ್ಟ್ ಹಂಗೆ ಹೇರ್ಗೆ ಫಿಕ್ಸ್ ಮಾಡೋದು.
ಹೌದು.
ಓಕೆ, ಈ ರೀತಿ ಕ್ಲಿಪ್ಸ್ಗಳಿರುತ್ತೆ.
ಆಲ್ಮೋಸ್ಟ್ ಶಿವಮೊಗ್ಗ ಡಿಸ್ಟಿಕ್ ಎಲ್ಲ ಮೇಕಪ್ ಆರ್ಟಿಸ್ಟು ನಮ್ಮ ಕ್ಲೈಮ್ಸ್ ಆಗಿರ್ತಾರೆ.
ಓ, ಈ ತರ.
ಹೌದು,
ಓ, ಅವರು ಮೇಕಪ್ ಆರ್ಟಿಸ್ಟ್ಗಳು ಡೈರೆಕ್ಟ್ ಆಗಿ ಈ ತರ ನಿಮ್ಗೆ ಕಾಂಟ್ಯಾಕ್ಟ್ ಕೊಟ್ರೆ ಅವ್ರು ಬಂದ್ಬಿಟ್ಟು ಪರ್ಚೇಸ್ ಮಾಡ್ತಾರೆ ಕಲೆಕ್ಷನ್ಸ್.
ಪರ್ಚೇಸ್ ಮಾಡ್ತಾರೆ. ಹೌದು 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 ಹೌದು.
ಕೆಲವೊಂದು ಕಲೆಕ್ಷನ್ಸ್ ಅವ್ರು ಹೇಳ್ತಾರೆ. ಓ, ಇದೆಲ್ಲ ಚೆನ್ನಾಗಿದೆಲ್ಲ. ಈ ಡೈರೆಕ್ಟ್ ಪರ್ಚೇಸೇ ಮಾಡ್ಬಿಡ್ತಾರಲ್ಲ ಅವರು.
ಹಾ, ಇದು ಎಲ್ಲರೂ ಪರ್ಚೇಸ್ ಮಾಡ್ತಾರೆ ಮೇಕಪ್.
ಆಗುತ್ತೆ. ಹೇರ್ ಎಕ್ಸ್ಟೆನ್ಸ್ ಎಲ್ಲ ಬಂದ್ಬಿಟ್ಟು ಒಂದ್ 300 400 ಇಂದ ಅಪ್ ಟು ಎಲ್ಲಿ ತನಕ ಸಿಗುತ್ತೆ?
ಇದೊಂದು 800.
800 ತನಕನೂ ಕ್ವಾಲಿಟಿ ಸೆಲ್ಫ್ ಅಲ್ಲ, ಫ್ಯಾನ್ ಮೇಕಪ್ ಹಾಳಾಗ್ಬಾರ್ದು ಅಂತ ಯೂಸ್ ಮಾಡ್ತಾರೆ.
ಹೌದು ಹೌದು, ಸೆಲ್ಫಿಗೆ. ಹೌದು, ಹಾಳಾಗಬಾರ್ದು ಅಂತ ಆ ಟೈಮಲ್ಲಿ ಇದು ಡ್ರೈ ಆಗ್ಬೇಕಲ್ವಾ, ಆ ಟೈಮಿಗೆ ಮೇಕಪ್ ಫ್ಯಾನ್ ಬೇಕೇ ಬೇಕಾಗುತ್ತೆ.
ಹೌದು, ಬೇಕು.
ಹೌದು,
ಎಲ್ಲಾದ್ರೂ ಕ್ಯಾರಿನೂ ಮಾಡ್ಬೋದು ಈಸಿಯಾಗಿ.
ಮಾಡ್ಬೋದು ಮೇಡಮ್, ಆರಾಮಾಗಿ ಕ್ಯಾರಿ ಮಾಡ್ಬೋದು ಮಾಡ್ಬೋದು.
ಸ್ವಲ್ಪ ಸ್ವೆಟ್ ಆಗ್ತಿದೀವಿ ಅಂದ್ರೆ ಒಂದಾಗುತ್ತೆ. ಒಂದು 300 ಇಂದ ಈ ರೀತಿಯಾದ ಏನು ಮಿನಿ ಫ್ಯಾನ್
ಹಾಂ, ಮಿನಿ ಫ್ಯಾನ್ ಸಿಗುತ್ತೆ ಮೇಡಮ್ ನಮ್ಮಲ್ಲಿ. ಆಮೇಲೆ ಮೇಕಪ್ ಟ್ರಾಲಿಗಳು ಸಿಗುತ್ತೆ, ಟ್ರಾಲಿ ಬ್ಯಾಗ್ಗಳು, ಪೌಚಸ್ಗಳು, ಮೇಕಪ್ ಐಟಮ್ಸ್ ಸಂಬಂಧಿಸಿದ ಎಲ್ಲ ಐಟಮು ಸಿಗುತ್ತೆ.
ಟ್ರಾಲಿ. ಓಕೆ, ಹಾ ಹಾ. ವರಮಹಾಲಕ್ಷ್ಮಿ ಐಟಮ್ಸ್ಗಳು ಹ್ಯೂಜ್ ಕಲೆಕ್ಷನ್ಸ್ ಇದೆ ಅಂದಿದ್ದಾರೆ. ಈ ತರ ಡಾಲ್ಗಳು ಸಣ್ಣದು ಸಿಗತ್ತೆ, ದೊಡ್ಡದು ಸಿಗತ್ತೆ. ಸೊ ಯಾವ ರೀತಿ 6 ಸೈಜ್ ಬರುತ್ತಾ?
ಹೌದೌದು, ಇದು 6 ಸೈಜ್ ಬರುತ್ತೆ, ಇದರಲ್ಲಿ 6 ಸೈಜ್ ಬರುತ್ತೆ. ಹೌದು, ಒಂದು 0 ಸೈಜ್ ಇಂದ ಹಿಡಿದು ಇದಕ್ಕಿಂತ ಲಾಸ್ಟ್ ಜಂಬೋ ಸೈಜ್ ಅಂತ ಅಲ್ಲಿ ತನಕ ಸಿಗತ್ತೆ.
ಏನ್ ಅಂದ್ರೆ ಪುಟಾಣಿದು ದೊಡ್ಡದು ದೊಡ್ಡ ಹಾ ಹಾ ಅಲ್ಲಿ ತನಕನು ಸಿಗತ್ತೆ
ವರಮಹಾಲಕ್ಷ್ಮಿಗೆ ಸಂಬಂಧಿಸಿದ A to Z accessory ಸಿಗತ್ತೆ ಮೇಡಮ್.
ಸಿಗತ್ತೆ.
ಬರೀ ಹ್ಯಾಂಡ್ ಸೆಟ್ ಸಿಗತ್ತೆ, ಕೈ ಕಾಲು ಸಿಗತ್ತೆ, ಬರೀ ಡಾಲು, ಕಿರೀಟ, ಕಿರೀಟದಲ್ಲಿ ಸ್ಟೋನು, ಗೋಲ್ಡು, ಕಾಪರ್ 3 ವೆರೈಟಿ ಇದೆ.
ಹ್ಮ್ ಓಕೆ
ಕೈ ಕಾಲು ಕೂಡ ಇದ್ರಲ್ಲೂ ಸಿಗತ್ತೆ. ಆಮೇಲೆ ಅಲಂಕಾರದ ವಸ್ತುಗಳು, ಸ್ಟೋನ್ ಬೀಡ್ಸ್ ಇರ್ಬೋದು, ಐಸ್ ಕಣ್ ಸೆಟ್ಗಳು, ಇಯರಿಂಗ್ಸು, ಅಲಂಕಾರದ ವಸ್ತುಗಳು, ಈ ತರ 1 gram gold special face ಇದು.
ಅಲ್ವಾ
ಆರ್ಡಿನರಿ ಫೇಸ್ ಅಲ್ಲ, ತುಂಬಾ ಸ್ಪೆಷಲ್ ಫಿನಿಶಿಂಗ್ ನೋಡಿ ಹೇಗಿದೆ. ಇದು ಸಿಲ್ವರ್ ಸಿಗತ್ತೆ, ಜರ್ಮನ್ ಸಿಲ್ವರ್ ಸಿಗತ್ತೆ, ಆಮೇಲೆ ಇದು ಮಣ್ಣಿನ ಸಿಗತ್ತೆ.
ಅಲ್ವಾ? ಓಕೆ, ಮಣ್ಣಿಂದು ಸಿಗತ್ತೆ. ಹಾ,
ಹೌದೌದು, ಅದು ಬಿದ್ರು ಹೊಡೆದೋಗಲ್ಲ, ವಾಟರ್ ಪ್ರೂಫ್ ಪಾಯಿಂಟ್ ಇದು ಕೂಡ. ಇದು ವಾಶ್ ಮಾಡಿದ್ರು ಏನೂ ಆಗಲ್ಲ ಮೇಡಮ್.
ಓಕೆ ಓಕೆ, ಏನು ಆಗಲ್ಲ.
ಹಾ, ಇದು ಹೀಗೆ ಇರುತ್ತೆ.
ಸೊ
ವರಮಹಾಲಕ್ಷ್ಮಿಗೆ ಸಂಬಂಧಿಸಿದ A to Z lotus ಇಂದ ಹಿಡಿದು ಅಲಂಕಾರದ ಸ್ಕ್ರೀನ್ ಇಂದ ಹಿಡಿದು A to Z ಸಿಗುತ್ತೆ. ಬಾಳೆಕಂಬ ಎಲ್ಲ, ಹೌದು ಹೌದು, ಬಾಳೆಕಂಬದ ಸ್ಕ್ರೀನ್ ಬರುತ್ತೆ, ಅದು ಇದೆ, ಪ್ಲೈನ್ ಎಲ್ಲ.
ಸ್ಕ್ರೀನು ಸಿಗುತ್ತಾ? ಅಲಂಕಾರ ಸ್ಕ್ರೀನು. ಹಾ, ಏನಾದ್ರು ಬೇಕಾದ್ರೆ ಆರಾಮಾಗಿ ತಗೋಬೋದಲ್ಲ.
ಹಾ ಹೌದು ಮೇಡಮ್.
ಇವೆಲ್ಲ ಸ್ವಲ್ಪ ಬಲ್ಕಾಗಿ ತಗೊಂಡಾಗ ನಿಮಗೆ
ಹಾ, ಇದೆಲ್ಲ ರೀಸನಬಲ್ ಮಾಡೇ ಮಾಡ್ತೀವಿ ಮೇಡಮ್. ಹಾ, ಕಂಟಿ ಹಾರಗಳಂತ ಸಿಗತ್ತೆ, ಆಮೇಲೆ ಕಾಸಿನ ಹಾರಗಳು ಸಿಗತ್ತೆ ನೋಡಿ.
ಮಾಡ್ತೀರಾ, ಅಫೋರ್ಡಬಲ್ ಪ್ರೈಸ್ ಅಲ್ಲಿ ಸಿಗುತ್ತೆ. ಕಂಟಿ ಹಾರಗಳು. ಹಾ ಹಾ, ಇದ್ರಲ್ಲಿ ಇಷ್ಟು ದೊಡ್ಡ ದೊಡ್ಡದೆಲ್ಲ ಸಿಗ್ತಾ ಹೋಗುತ್ತೆ ಪರ್ಚೇಸ್ಗಳಿಗಿದೆಲ್ಲ.
ದೊಡ್ಡ ದೊಡ್ಡ ಒಂದೇ ದೊಡ್ಡ ಬಿಗ್ ಹಾರಗಳು ನಮ್ಮಲ್ಲಿದೆ. ಹೌದು ಮೇಡಮ್,
ಓಕೆ, ಇದಿಷ್ಟು ಸೆಟ್ ಅಲ್ವಾ?
ಸೆಟ್ ತಗೊಂಡ್ ಹೋಗ್ತಾರೆ. ಇಲ್ಲ 3 ಸಿಂಗಲ್ಲು ಇದೆ, ಸಿಂಗಲ್ಲು ಕೊಡ್ತೀವಿ, 5-6 ಸ್ಟೆಪ್ಪು ಕೊಡ್ತೀವಿ
ಸಿಂಗಲ್ಲು ತಗೋಬೋದು. ಇದೆಲ್ಲ ಬಂದ್ಬಿಟ್ಟು
ಮೇಡಮ್. ಇದರಲ್ಲಿ ನಿಮಗೆ 3 ಕ್ವಾಲಿಟಿ ಬರುತ್ತೆ. ಸೇಮ್ ಅಲ್ಲಿ ಕಾಪಿಡ್ ಇಂದ ಸ್ಟಾರ್ಟ್, 500, 1200, 2500.
ಓ ಅಂದ್ರೆ
ಕ್ವಾಲಿಟಿ ವಿಕ್ಟೋರಿಯನ್ ವಿತ್ ಇಯರಿಂಗ್ ಸೇರಿ ಎಲ್ಲದಕ್ಕೂ ಆಲ್ಮೋಸ್ಟ್ ಇಯರಿಂಗ್ಸ್ ಇರುತ್ತೆ.
ಬರೀ ಇದೊಂದೇ ವಿತ್ ಇಯರಿಂಗ್. ಇವೆಲ್ಲ ಬಂದು ಸೇಲಿಗೆ.
ಹೌದು
ಪ್ರೈಸ್ ಇದು
ಮೇಡಮ್, ಅದೇ 500 ಇಂದ ಸ್ಟಾರ್ಟ್ ಆಗುತ್ತೆ. ಅದು 1.5 ಇದೆ ಮೇಡಮ್ ಇಯರಿಂಗ್ಸ್ ಸೇರಿ.
ಇಯರಿಂಗ್ ಸೇರಿ.
ಹಾಂ ನೋಡಿ,
ಏನಿದು ಕಲರ್ಗೆ ನೀವು ಗ್ಯಾರಂಟಿ ಕೊಡ್ತೀರಾ?
ಫ್ರೀ. ಹೌದು, 100% ಗ್ಯಾರಂಟಿ ಮೇಡಮ್.
ಎಷ್ಟು, 1 ಇಯರ್ ಆ ಥರನಾ?
ಹಾಂ, ಒಂದು 6 ಮಂತಿಂದ 1 ಇಯರ್ ತನಕ ಕೊಡ್ತೀವಿ.
6 ಮಂತಿಂದ 1 ಇಯರ್ ತನಕ ಗ್ಯಾರಂಟಿ ಕೊಡ್ತಾರೆ. ಇದು ಚೆನ್ನಾಗಿದೆ ಅಲ್ಲ ಇದು.
ಇದಾದ್ರೆ ನೋಡಿ 3.5 ಫೈನಲ್ ಆಗುತ್ತೆ ಇದು. ಹಾಂ, ಇದು ರಿಯಲ್ ಬೀಡ್ಸ್ ಇದು.
ಓ, ಇದು ಪರ್ಚೇಸ್ಗಾದ್ರೆ. ಹಾ,
ಇಯರಿಂಗ್ ಸೇರಿ 3.5 ಫೈನಲ್.
ಮೇಡಮ್, ನಮ್ಮಲ್ಲಿ ಹೆಚ್ಚಾಗಿ ಮೇಕಪ್ ಆರ್ಟಿಸ್ಟ್ಗಳು ಬರ್ತಾರೆ. ಅವ್ರಿಗೆ ಸಂಬಂಧಿಸಿದ ಎಲ್ಲ ಐಟಮ್ಗಳು ಸಿಗುತ್ತೆ, ಒಂದೇ ಕಡೆ ಸಿಗುತ್ತೆ.
ಮೇಕಪ್ ಒಂದೇ ಕಡೆ ಸಿಗತ್ತೆ ಪ್ರಾಡಕ್ಟ್ಗಳು.
ಅವರಿಂದ ಕಸ್ಟಮರ್ಸ್ ಕೂಡ ಹುಡ್ಕೊ ಬರ್ತಾರೆ.
ಓ, ಅಂದ್ರೆ ಈ ತರ ಸೆಟ್ಸ್ಗಳೆಲ್ಲ ಇಲ್ಲಿ ಚೆನ್ನಾಗಿದೆ, ನೀವು ಅಲ್ಲಿ ಹೋಗಿ ತಗೊಳ್ಳಿ ಅಂತ.
ಹೌದು, ತಗೊಳ್ಳಿ ಅಂತ ಹೇಳ್ ಕಳಿಸ್ತಾರೆ. ಹೌದು,
ಸೊ ಹಂಗಾಗಿ ಅಲ್ಲಿಂದ ಇದಾಗುತ್ತೆ. ಸೊ ಕಲೆಕ್ಷನ್ಸ್ ಅಂತೂ ಚೆನ್ನಾಗಿದೆ.
ಕಸ್ಟಮರ್ಸ್ ಬರ್ತಾರೆ. ಹೌದು ಹೌದು,
ಒಂದು ನನ್ನ ಪ್ರಕಾರ ಈ ತರ ಸೆಟ್ಸ್ಗಳೆಲ್ಲ ಅಂದ್ರೆ ಒಂದು 500 ಹಂಗೆ 1000 2000 ಒಳಗಡೆ ಮುಗ್ದೋಗ್ಬಿಡುತ್ತೆ.
ಮುಗ್ದೋಗತ್ತೆ. ಹೌದು ಮೇಡಮ್, ಹೌದು.
ಇಲ್ಲ ಬೆಟರ್ ಕ್ವಾಲಿಟಿ ಇರೋಂಥದ್ದು ಒಂದು 2000.
2-3 ತೌಸಂಡ್ ಒಳಗೆ ಮದುವೆ ಹೆಣ್ಣಿಗೆ ಸಂಬಂಧಿಸಿದ ಎಲ್ಲ ಐಟಮು ಆಕ್ಸೆಸರೀಸ್ ಕೂಡ ಸಿಗುತ್ತೆ.
ಹಾ, ಬೆಸ್ಟ್ ಕ್ವಾಲಿಟಿ ಅಕ್ಸೆಸರೀಸ್ ಕೂಡ ಬೆಸ್ಟ್ ಕ್ವಾಲಿಟಿ ಇರೋಂಥ ಸಿಗತ್ತೆ.
ಹಾ, ಹೌದು ಹೌದು ಹೌದು, ಬೆಸ್ಟ್ ಕ್ವಾಲಿಟಿಯಲ್ಲೇ ಸಿಗತ್ತೆ. ಹಾಂ,
ಆ ರೀತಿಯಾದ ಐಟಮ್ಸ್ಗಳು ಸಿಗತ್ತೆ.
ಸಿಗತ್ತೆ.
ಏನು ಅಂತಂದ್ರೆ ಒಂದ್ ತಿಂಗಳು 1.5 ತಿಂಗಳು ಒಳಗಡೆನೆ ಬುಕ್ ಮಾಡೋದ್ರಿಂದ ಬೆಟರ್, ಒಳ್ಳೆ ಒಂದು ಬೇಕಾಗಿರೋ ಕಲೆಕ್ಷನ್ಸ್ ಇರುತ್ತೆ.
ಬುಕ್ ಮಾಡಿದ್ರೆ ನಿಮಗೆ ಅವ್ರು ಹೇಳಿದ ಬೇಕು ಒಂದು ಕಲೆಕ್ಷನ್ ಸಿಗತ್ತೆ. ಕಲೆಕ್ಷನ್
ಇಲ್ಲ ಅಂದ್ರೆ ಸೋಲ್ಡ್ ಔಟ್ ಆಗಿದ್ರೆ ಕಷ್ಟ ಆಗುತ್ತೆ.
ಸಿಗಲ್ಲ ಸಿಗಲ್ಲ.
ಸಿಂಗಲ್ ಸಿಂಗಲ್ ಇರುತ್ತೆ, ಮಿಸ್ ಮ್ಯಾಚ್ ಮಾಡ್ಕೊಡ್ತಾರೆ.
ಹೌದು
ಎಲ್ಲಾ ರೀತಿಯ ಫೆಸಿಲಿಟೀಸ್ ಕೂಡ ಇಲ್ಲಿ ಅವೈಲಬಿಲಿಟಿ ಇದೆ.
ಹೌದು.
ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವ್ಲಾಗ್ ಅಲ್ಲಿ ನಾನು ಶಿವಮೊಗ್ಗದ ಗಾಂಧಿ ಬಜಾರ್ನ ಮಂಜುನಾಥ ಟಾಕೀಸ್ ರೋಡಲ್ಲಿರುವಂಥ ಮಂದಾರ ನಾವೆಲ್ಟೀಸ್ಗೆ ವಿಸಿಟ್ ಮಾಡಿದ್ವಿ. ಇಲ್ಲಿ ರೆಂಟೆಡ್ ಜ್ಯುವೆಲರ್ಸ್ ಬಂದ್ಬಿಟ್ಟು ಬ್ರೈಡ್ಗಾಗಿರ್ಬೋದು, ನಾನ್ ಬ್ರೈಡ್ ಆಗಿರ್ಬೋದು, ಹ್ಯೂಜ್ ಕಲೆಕ್ಷನ್ಸ್ ಇದೆ. ಹಾಗೆ ಪರ್ಚೇಸ್ ಮಾಡ್ತೀವಿ ಅಂದ್ರೂ ಜ್ಯುವೆಲರ್ಸ್ಗಳಿದಾವೆ. ಒಂದು ಸ್ಪೆಷಲ್ ಏನು ಅಂತಂದ್ರೆ ಬ್ಯಾಂಗಲ್ಸ್ನು ಕೂಡ ರೆಂಟಿಗೆ ಸಿಗ್ತಾ ಇರೋವಂಥದ್ದು. ಹೇರ್ ಅಕ್ಸೆಸರೀಸ್ ಆಗಿರ್ಬೋದು, ಮೇಕ್ ಓವರ್ಗೆ ಸಂಬಂಧಿಸಿದ ಪ್ರಾಡಕ್ಟ್ ಆಗಿರ್ಬೋದು, ಮೇಕಪ್ ಐಟಮ್ಸ್ಗಳಾಗಿರ್ಬೋದು, ಪ್ರತಿಯೊಂದು ಕೂಡ ಹೇರ್ ಎಕ್ಸ್ಟೆನ್ಷನ್ಸ್ ಆಗಿರ್ಬೋದು, ಪ್ರತಿಯೊಂದು ಐಟಮ್ಸ್ಗಳು ಇತ್ತು ಅಫೋರ್ಡಬಲ್ ಹೋಲ್ಸೇಲ್ ಪ್ರೈಸಲ್ಲಿ ಸಿಗ್ತಾ ಇರೋವಂಥದ್ದು. ಈ ಒಂದು ಪ್ರಾಡಕ್ಟ್ಗಳು ನಿಮ್ಗೆ ಏನಾದರೂ ಬೇಕಾಗಿದ್ರೆ ಇಲ್ಲಿ ವಿಸಿಟ್ ಮಾಡ್ಬೋದು. ನಮ್ಮ ಚಾನಲ್ ಪೇಜ್ನ ಸಬ್ಸ್ಕ್ರೈಬ್ ಮಾಡಿ, ಇನ್ಸ್ಟಾಗ್ರಾಮ್ ಪೇಜ್ನ ಫಾಲೋ ಮಾಡಿ ಬಂದರೆ 10 to 20% extra ಆಫ್ನ ಮಾಡ್ಕೊಡ್ತೀನಿ ವಿತ್ ರೆಂಟೆಡ್ ಜ್ಯುವೆಲರ್ಸ್ ಮಾತ್ರ ಅಂತ ಹೇಳಿದ್ರೆ. ಸೊ ಈ ಒಂದು ಆಫರ್ನ ಅವೈಲ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಈ ಒಂದು ಕಂಟೆಂಟ್ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಂತೀನಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಂಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮುಂದಿನ ಒಂದು ಕಾನ್ಸೆಪ್ಟ್ನಲ್ಲಿ ನಾನು ಸಿಗ್ತೀನಿ. ಅಲ್ಲಿವರೆಗೂ stay tuned. This is Shruti from Vlog Lovers TV, vlogs for love. ನಮಸ್ಕಾರ.